ಅತ್ತೆ ಅತ್ತೆ, ಇವತ್ತು ಎತ್ಲಾಗೋಯ್ತು ಅಂತ ಕಾರಣ ಈಟತ್ತರ್ಗೂ ಇಲ್ಲೇ ಕುಂತಿದ್ರು. ಆ ಎತ್ಲಾಗ ಹೋದ್ರು? ಅತ್ತೆ ಅತ್ತೆ, ಅಮ್ಮಣಿ ಸರೋಜಮ್ಮ, ಇದ್ಯಾಕಮ್ಮ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತಮ್ಮ? ಏನ್ ಇಲ್ ಕಣತೆ, ಅಲ್ ಕಣತೆ, ನೀವು ಉಪ್ಸಾರು ಮುದ್ದೆ ಮಾಡ್ರಿ ಅಂತ ಹೇಳಿರಲ್ಲ, ಅಡಿಗೆ ಮಾಡಕ್ ಹೋಗ್ತಿದೀನಿ, ನೋಡಿದ್ರೆ ಗ್ಯಾಸ್ ಖಾಲಿ ಆಗೈತ್ ಕಣತೆ. ಹ್ಮ್, ಏನತ್ತೆ ಮಾಡೋದ್ ಇವಾಗ? ಖಾಲಿ ಆಗೈತೆ ನೋಡಿದೆ ನಮ್ಮ, ಎಂತ ಟೈಮಲ್ಲಿ ಖಾಲಿ ಆಗೈತೆ ಇವಾಗ. ಆ ಎಲ್ಲ ಅಡಿಗೆ ಇಡ್ಗೆ ಆದ್ಮೇಲೆ ಆತರ ಖಾಲಿ ಆಗಿದ್ರು ಅದೊಂಥರ ಉತ್ತಮ ಆಗೋದು. ಇವಾಗ ಇನ್ನು ಏನು ಅಡ್ಗೆನೆ ಮಾಡಿಲ್ಲ ಅಲ್ಲ, ಇವಾಗ ಗ್ಯಾಸ್ ಖಾಲಿ ಆಗೈತೆ ಅಂತ ಹೇಳ್ತಿದ್ಯಲ್ಲ ನೀನು. ಆ ಈ ಸಲ ಬೇಗ ಗ್ಯಾಸ್ ಖಾಲಿ ಆಗೈತಲ್ಲಮ್ಮ, ಅದ್ಯಾಕೆ? ಆ ಅಂತದ್ ಏನ್ ಮಾಡಿದೆ ಈ ಸಲ ಇಷ್ಟು ಬಿರ್ನೆ ಖಾಲಿ ಆಗ್ಬಿಟ್ಟೈತಲ್ಲ ಗ್ಯಾಸ್ ಎಲ್ಲ ಅಂತ? ಇನ್ನು ಒಂದ್ ಹದಿನೈದು ದಿವಸನಾರು ಬಾಳ್ಕೆ ಬರೋದಮ್ಮ. ಆ ಈ ಸಲ ಯಾಕ ಬೇಗನೆ ಗ್ಯಾಸ್ ಖಾಲಿ ಆಗೈತಲ್ಲ? ಹ್ಮ್ ಅತೈ, ಹ್ಮ್ ಏನು ಖಾಲಿ ಆಗೈತಂದ್ರೆ ಈ ತಿಂಗಳು ಕೆಲ್ಸದವ್ರೆಲ್ಲ ಬಂದ್ರಲ್ಲತ್ತೆ. ಹ್ಮ್ ಆ ಗಾರಿ ಕೆಲ್ಸದವ್ರು ಅವರಿಗೆಲ್ಲ ಟೀ ಕಾಸು ಕೊಡ್ಬೇಕು, ಅಡ್ಗೆ ಮಾಡಬೇಕು. ಹ ಹಂಗೆ ಆ ಟೈಲ್ಸ್ನವ್ರು ಬರ್ತಿದ್ರು, ಬಡಗಿ ಅಣ್ಣ ಬರ್ತಿದ್ರು, ಎಲ್ಲ ಕೆಲ್ಸದವ್ರಿಗೆಲ್ಲ ಅದನ್ನು ಅವಾಗ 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 ಊಟ ತಿಂಡಿ ಟೀ ಕಾಫಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೆ ನೋಡ್ರಿ. ಹಂಗಾಗಿ ಈ ವರ್ಷ ಒಂದ್ ಹದಿನೈದು ಇಪ್ಪತ್ತು ದಿವಸ ಮುಂಚೆನೇ ಬೇಗನೆ ಖಾಲಿ ಆಗೈತ್ ಗ್ಯಾಸು. ಹ್ಮ್ ಇಲ್ಲ ಅಂದಿದ್ರೆ ಇನ್ನೂ ಒಂದ್ ಹದಿನೈದು ಇಪ್ಪತ್ತು ದಿವಸದ ಮೇಲೆ ಬಾಳ್ಕೆ ಬರೋದು. ಹ್ಮ್ ಅದು ಖಾಲಿ ಆಗೈತ್ ಕಣತೆ. ಅಮ್ಮ ಮಣಿ ಸರೋಜಮ್ಮ ನೋಡು, ನಾನೇ ಮರ್ತೋಗ್ಬಿಟ್ಟಿದೀನಿ. ಆ ಈ ತಿಂಗಳು ಬೇರೆ ಕೆಲಸದವ್ರು ಅವ್ರು ಇವ್ರು ಬೇರೆ ಬಂದ್ರು ನೋಡುವ, ಹಂಗಾಗಿ ಹ್ಮ್ ಗ್ಯಾಸ್ ಖಾಲಿ ಆಗೈತ್ ಕಣಿ ಹೇಳು. ಹ್ಮ್ ಎಲ್ಲಾರ್ಗು ಅಡ್ಗೆ ತಿಂಡಿ ಕಾಫಿ ಟೀ ಅದು ಇದು ಬೇರೆ ಮಾಡ್ಕೊಟ್ಟು, ಹಂಗಾಗಿ ಬೇಗ ಖಾಲಿ ಆಗೈತೆ. ಇರ್ಲಿ ಬಿಡಮ್ಮ, ಆ ಏನು ಮಾಡಕ್ಕಾಗಲ್ಲ ಇವಾಗ ಗ್ಯಾಸ್ ಖಾಲಿ ಆಗೈತಂದ್ರೆ ತೊಂದ್ರೆ ಏನಿಲ್ಲ. ಆ ಇನ್ನೇನು ಸ ಇವತ್ತು ಯಾವ ವಾರ ಇವತ್ತು? ಹ್ಞೂ ಬರ್ತಾರೆ ಕಣಿ ಹೇಳಿ ಇವತ್ತು. ಹ್ಞೂ ಗ್ಯಾಸ್ನವರು ಬರ್ತಾರೆ. ಇಲ್ಲ ಸಿಲಿಂಡರ್ ಖಾಲಿ ಸಿಲಿಂಡರ್ ಆಚೆ ಕಡೆ ತಗೊಂಬಂದು ಇಟ್ಟಿದ್ರೆ ಅವರು ಹೊಸ ತುಂಬಿರೋ ಸಿಲಿಂಡರ್ ಕೊಟ್ಟು ಖಾಲಿ ಸಿಲಿಂಡರ್ ಅವ್ರೇನ್ ತಗೊಂಡ್ ಹೋಗ್ತಾರೆ, ಇಲ್ಲಿ ತಗೊಂಬಂದು ಆಚೆ ಕಡೆ ಇಡಮ್ಮ. ಕಣತೆ ಆಯ್ತು. ಅಲ್ ಕಣತೆ, ಇವಾಗ ಏನು ಮಾಡೋಣತೆ ಅಡಿಗೆ ನಾವು? ಹ್ಞೂ ಇವಾಗ ಒಲೆಯಲ್ಲೇನೆ ಮಾಡ್ಬೇಕು ಅಡಿಗೆ. ಆ ಅತ್ತೆ, ಇವಾಗ ನನಗೆ ಉಪ್ಸಾರವೆಲ್ಲ ಮಾಡಕ್ ಆಗಲ್ಲ. ಗ್ಯಾಸ್ ಬೇಕಾದ್ರೆ ತಗೊಂಡಾದ್ಮೇಲೆ ಬೇಕಾದ್ರೆ ಮಧ್ಯಾಹ್ನಕ್ಕೆ ಹ್ಮ್ ಅಡಿಗೆ ಮಾಡಾಕ್ತೀನಿ ನಾನು. ಇವಾಗ ಸದ್ಯ ಏನಾದ್ರೂ ಒಂದ್ ರೇಟು ತಿಂಡಿ ಗಿಂಡಿ ಏನಾರ ಮಾಡ್ತೀನಿ ಕಣತೆ. ಹ್ಮ್ ಒಲೆಯಲ್ಲಿ ಜಾಸ್ತಿ ಹೊತ್ತು ನನ್ಗೆ ಕೂತ್ಕೊಳಕ್ ಆಗಲ್ಲ, ರೂಢಿ ತಪ್ಪೋಗೈತ್ ನೋಡ್ರಿ, ಹಂಗಾಗಿ ಕಣತೆ ಬೇಜಾರ್ ಮಾಡ್ಕೋಬೇಡ್ರಿ. ಹ್ಮ್ ಇವಾಗ ಒಂದ್ ರೇಟು ಉಪ್ಪಿಟ್ಟ ಇಲ್ಲ ಅವಲಕ್ಕಿನ ಏನಾರ ಮಾಡಾಕ್ತೀನಿ. ಹ್ಮ್ ಹ್ಮ್ ಸರಿ ಕಣೆ ಅಮ್ಮಣ್ಣಿ, ಆಯ್ತು ಹಂಗೆ ಮಾಡು, ಇನ್ನೇನ್ ಮಾಡಕ್ಕಾಗುತ್ತೆ ಪಾಪ. ಹ್ಮ್ ನಿನ್ಗೂ ರೂಢಿ ತಪ್ಪೈತೆ, ಇನ್ನೇನು ಅಭ್ಯಾಸ ಇಲ್ಲ ಏನಿಲ್ಲ, ಅಲ್ಲೇ ಬರೋ ದಿವಸ ಆಯ್ತು, ಇನ್ ಯಾವತ್ ಮಾಡಿದೀಯ? ಹ್ಮ್ ಬರೀ ಗ್ಯಾಸ್ನಲ್ಲೇನೆ ಅಡಿಗೆ ಮಾಡಿ ರೂಢಿ ಆಗ್ಬಿಟ್ಟಿದೀರಾ. ಆ ಒಲೆಯಲ್ಲಿ ಮುಂದೆ ಇವಾಗ ಕುತ್ಕೊಳಕ್ಕೂ ಆಗಲ್ಲ ಏನಿಲ್ಲ. ಹ್ಮ್ ಸರಿ ಕಣಮ್ಮ ಆಯ್ತು, ಒಂದ್ ರೇಟು ಏನೋ ಒಂದ್ ರೇಟು ಹ್ಮ್ ತಿಂಡಿ ಗಿಂಡಿ ಮಾಡು. ಆ ಹುಡ್ಗ ಬೇರೆ ಇವತ್ತು ಎಲ್ಲೂ ಕೆಲ್ಸಕ್ಕೆ ಹೋಗಿಲ್ಲ ಏನಿಲ್ಲ, ತೋಟದ ಹತ್ರ ಹೋಗಿದ್ದಾನೆ ಅವನು, ಬರ್ತಾ ಬರ್ತಾ ತಿಂಡಿ ಮಾ ತಿಂತಾನ ಅವನು. ಬೇಗ ತಿಂಡಿ ರೆಡಿ ಮಾಡ ಮಾತ್ಲಾಗಿ. ಹ್ಞೂ ನಿಮ್ಮ ಅಮ್ಮ ಬೇರೆ ಬರುತ್ತೆ. ಸರಿ ಕಣತೆ ಆಯ್ತು, ಹಂಗೆ ಮಾಡ್ತೀನಿ ಕಣೆ ಹೇಳ್ರಿ.
ಸಿಲಿಂಡರ್ ಬೇರೆ ಆಚೆಗಡೆ ತಗೊಂಡ್ ಬಂದು ಇಡ್ಬೇಕು. ಇವಾಗ ಪಾಪ ಅವ್ರು ಸಿಲಿಂಡರ್ ಅವ್ರು ಬೇರೆ ಬರ್ತಾರೆ, ಖಾಲಿ ಸಿಲಿಂಡರ್ ತಗೊಂಡ್ ಹೋಗ್ಬಿಟ್ಟು ಹೊಸ ಸಿಲಿಂಡರ್ ಕೊಟ್ಟೋಗ್ತಾರೆ, ತುಂಬಿರೋ ಸಿಲಿಂಡರ್ನ. ಆಚೆ ಕಡೆ ಯಾರು ಇಡ್ತಾರೆ? ಆ ಹುಡುಗಿ ಕೈಲಿ ಆಗಲ್ಲ, ಒಬ್ಳೆ ಕೈಲಿ ಪಾಪ. ಹ್ಮ್ ಬಲು ಭಾರ ಇರುತ್ತೆ ನೋಡ್ರಿ, ಆಗಲ್ಲ ಎತ್ಕೊಂಬರಕ್ಕೆ. ಆ ಈ ಅಜ್ಜನೋ ಈ ಹುಡುಗ ಬಂದಿದ್ರೆ ಅತ್ಲಾಗಿ ತೆಗೆದು ಆಚೆ ಕಡೆ ಇಡೋರು. ಹ್ಮ್ ಆ ಏನ್ ಮಾಡೋದು, ಅವ್ರು ಬತ್ತು ಬಂದು ಹೋಗ್ಬಿಟ್ರೆ ಏನ್ ಮಾಡೋಣ? ಈ ಅಜ್ಜ ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ಆ ಹ್ಮ್ ನಮ್ಮ ಹುಡುಗ ಸಣ್ಣವನು, ಅವನ ಕೈಲಂತೂ ಆಗದೇ ಇಲ್ಲ ಮೊದ್ಲೇ. ಹ್ಮ್ ಆ ಏನ್ ಮಾಡೋದಂತ ಒಂದು ಗೊತ್ತಾಗ್ತಿಲ್ವಲ್ಲ ನಂಗೆ.
ಗೌರಜಿ, ಏನ್ ಸಮಾಚಾರ? ಆ ನೋಡ್ದೇನಪ್ಪ ನಮ್ ಗೌರಜಿನೂ ಬೆಳ್ ಬೆಳಗ್ಗೆ ದಿನ ಏನ್ ಪುರ್ಸೊತ್ತಾಗ ಆರಾಮಾಗಿ ನಿನ್ಕೊಂಡ್ಬಿಟ್ಟೈತಲ್ಲಪ್ಪ. ಆ ಏನಜ್ಜಿ ಆರಾಮಾಗಿ ಇಷ್ಟೊಂದು ಆರಾಮಾಗಿ ಪುರ್ಸೊತ್ತಾಗಿ ನಿನ್ಕೊಂಡ್ಬಿಟ್ಟಿದ್ಯಲ್ಲ, ಏನ್ ಸಮಾಚಾರ?
ಅಲ್ವಲ್ಲ ಪಾಪ ಜಗಣ್ಣ, ಆ ನನಗ್ ನೋಡಿದ್ರೆ ನಾನು ಪುರ್ಸೊತ್ತಾಗ ಆರಾಮಾಗಿ ನಿಂತಿರಂಗ್ ಕಾಣಿಸ್ತಿದ್ದೀನಲ್ಲ ಪಾಪ. ಆ ನಾನೇ ಗ್ಯಾಸ್ ಖಾಲಿ ಆಗ್ಬಿಟ್ಟೈತೆ. ಆ ನಮ್ಮ ಹುಡುಗಿ ನೋಡಿದ್ರೆ ಒಲೆಯಲ್ಲಿ ಅಡಿಗೆ ಮಾಡಕ್ ಹೋದ್ಲು, ಅದಕ್ಕೆ ನಾನು ಗ್ಯಾಸ್ ತಗೊಂಡು ಇವಾಗ ಗ್ಯಾಸ್ ಯಾವಾಗ ತಗೊಂಡ್ ಬರೋದಂತ ನಾನು ಯೋಚನೆ ಮಾಡ್ತಿದ್ದೀನಿ. ಹ್ಞೂ ಅವ್ರು ಗ್ಯಾಸ್ನವ್ರು ಬೇರೆ ಬರ್ತಾರೆ, ಒಳಗ್ ಬೇರೆ ಸಿಲಿಂಡರ್ ಬೇರೆ ಐತೆ, ತೆಗೆದು ಆಚೆ ಕಡೆ ಯಾರ ಹತ್ರ ಇಡಿಸ್ತಾನ ನಾನು ಅಂತ ನಾನು ಯೋಚನೆ ಮಾಡ್ಕೊಂಡು ನಿಂತಿದ್ದೀನಿ. ಈ ಹುಡುಗ ನೋಡಿದ್ರೆ ಓ ಏನದಿ ಇಷ್ಟೊಂದು ಪುರ್ಸೊತ್ತಾಗ ಆರಾಮಾಗಿ ನಿಂತಿದ್ದೀಯಲ್ಲ ಅಂತ ಕೇಳ್ತಾನಲ್ಲಪ್ಪ, ಏನ್ ಮಾಡೋದು ಈ ಜಗಣ್ಣಂಗೆ? ಆ ಪಾಪ ಇದ್ಯಾಕಲ್ಲ ಮಂತ ಹುಡ್ಕೊಂಬಂದ್ ಬಿಡಿದ್ಯಲ್ಲ, ನಂದಿರ್ಲಿ, ಏನ್ ಸಮಾಚಾರ?
ಯಾತು ಇಲ್ಲ ಕಣ ಗೌರಜಿ. ಹ್ಞೂ ರಂಗ್ ಮಾಮಂಗ್ ಹುಡ್ಕೊಂಬಂದೆ. ಹ್ಞೂ ಎತ್ಲಾಗೋಯ್ತು ರಂಗ್ ಮಾಮ ಮಂತವಿಲ್ವಾ?
ಹೌದಲ್ಲ ಪಾಪ, ಇದೊಳ್ಳೆ ಚೆನ್ನಾಗಿ ಕೇಳಿದ್ಯಾ ಕಳ್ಳ. ನಿಮ್ ರಂಗ್ ಮಾಮ ಮಂತ ಬಿದ್ದ್ ಬಿಟ್ರೆ ಹ್ಮ್ ಅದೇನೋ ಅಂತಾರಲ್ಲ ಹಂಗೆ ಕತೆ. ಹ್ಮ್ ಅಲ್ಲ ಎದ್ದಾಡ್ಕಲ್ಲೇ ತೋಡ್ತಾ ಹೋಗೈತೆ, ಇನ್ನೇನ್ ಬರೋ ಹೊತ್ತಾಯ್ತು ಕಣ ಬಾರಪ್ಪ, ಇನ್ನೇನ್ ತಿಂಡಿಗೆ ಬರೋದು ನಿಮ್ ರಂಗ್ ಮಾಮ. ಹ್ಮ್ ಇನ್ನೇನ್ ಈಟತ್ತಿಗೆ ಬರ್ಬೇಕಿತ್ತಪ್ಪ ದಿನ ಅನ್ನೋದನು, ಯಾಕ ಈಟತ್ತಾದ್ರೂ ಬಂದಿಲ್ಲ, ಬರುತ್ ಕಣ್ ಬಾ. ಹ್ಮ್ ಕರೆಂಟು ಮೋಟ್ರ್ ಲೈನ್ ಏನಾರು ಕೊಟ್ಟಿದ್ರೆ ಆ ಡ್ರಿಪ್ ಪೈಪಲ್ಲೆಲ್ಲ ಮೋಟ್ರ್ ಎಲ್ಲ ಆನ್ ಮಾಡ್ಬಿಟ್ಟು ಎಲ್ಲ ಗೇಟ್ ವಾಲೆಲ್ಲ ತೀರ್ಸಿ ಬರೋದು ಒಂದ್ ಸ್ವಲ್ಪ ಹೊತ್ತಾಗುತ್ತೆ. ಹ್ಮ್ ಇನ್ನೇನ್ ಬರ್ತಾರ ಕಣ್ ಬಾ.
ಹಂಗಾರೆ ರಂಗಮಾಮ ಇಲ್ವಾ ಮಂತವ? ಅಯ್ಯ ನಾನು ರಂಗಮಾಮ ಇರುತ್ತೀನೇನೋ ಅಂತ ನಾನು ಹುಡ್ಕೊಂಬಂದೆ ಕಣಜಿ. ಹ್ಞೂ ಎದ್ದಡ್ಕೆಲ್ಲ ದಿನ ಬಂದ್ರೆ ಇನ್ನೇನೋ ಎದ್ದಡ್ಕೆಲ್ಲ ತೋಟದ ಹತ್ರ ಹೋಗಿರುತ್ತೆ, ಆಮೇಕಿಂದ ಒಂದು ಒಂಬತ್ತುವರೆಗೆ ಹೋದ್ರೆ ಆಗುತ್ತೆ ಮಂತವಂತ ಬಂದೆ ಕಣಮ್ಮ. ಒಂಬತ್ತುವರೆ ಆದ್ರೂನು ಈ ಅಜ್ಜಿ ಇಲ್ಲ ಅಂದ್ರೆ ಆ ನಾನು ಅದಕ್ಕೇನೇನೋ ಒಂದ್ ಸ್ವಲ್ಪ ತಡ ಮಾಡ್ಕೊಂಡೆ ಬಂದೆ. ಇನ್ನೇನ್ ತೋಟದ ಹತ್ರ ಹೋಗಿರುತ್ತೆ, ಒಂಬತ್ತುವರೆ ಮೇಲೆ ರಂಗಮಾಮ ಇನ್ನೇನು ಮಂತವ್ ಸಿಗೋದು ಅಂತ ಈ ಟೈಮಿಗೆ ಬಂದ್ರೆ ಇವತ್ತು ಈ ಟೈಮಿಗೂ ಸಿಕ್ತಿಲ್ಲಪ್ಪ. ಆ ಈ ಅಜ್ಜಂಗ್ ಹುಡ್ಕೋದು ಬಲು ಕಷ್ಟ ಆಗ್ಬಿಟ್ಟೈತ್ ಕಣಜ್ಜಿ ಒಂಥರ. ಆ
ಆ ಏನ ಮಾಡೋದು ಪಾಪ, ನಿಮ್ ರಂಗ್ ಮಾಮಂಗು ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೀನಿ. ಅವ್ರ ಅಪ್ಪನ ಬರಲ್ಲ ನಿಮ್ ರಂಗ್ ಮಾಮ ಕಣ್ ಹೇಳು. ಹ್ಮ್ ಇರ್ಲಿ ಕಣ್ಲ ಪಾಪ ಜಗಣ್ಣ, ಇದ್ಯಾಕಲ್ಲ ನೀನು ನಿಮ್ ರಂಗ್ ಮಾಮಂಗ್ ಹುಡ್ಕೊಂಡ್ ಬಂದಿದ್ಯಲ್ಲ ಇಷ್ಟೊಂದು ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ, ಏನ್ ಸಮಾಚಾರ? ಆ ಎಲ್ಲೋಗ್ಬೇಕಿತ್ತಲ್ಲ ಪಾಪ, ಏನಾರ ಸಮಸ್ಯೆ ಏನಾರ ಆಗೈತಿಲ್ಲ ಪಾಪ, ಏನಾರ ಬೇಕಿತ್ತಂದ್ರೆ ಏನ್ ಕೇಳು, ದುಡ್ಡಿನ ಸಮಸ್ಯೆನ ಏನಾರ ಆಗಿದ್ರೆ ಅದೇನ್ ಬಗೆಹರ್ಸನ. ಹ್ಮ್ ನಿಮ್ಮ ಅಣ್ಣ ಇವನ್ ಜೊತೆ ಬೇರೆ ಅವ್ನ್ ಜಯಣ್ಣನ್ ಜೊತೆ ಬೇರೆ ಜಗಳ ಮಾಡ್ಕೊಂಡಿದ್ದಲ್ಲ, ಈಗ ಪರವಾಗಿಲ್ಲ ಆರಾಮಾಗಿದ್ದೀರಾ? ಹ್ಮ್ ತಿರ್ಗಾ ಏನಾರ ಜಗಳ ಈಗ್ಲ ಮಾಡ್ಕೊಂಡ್ರೆ ಏನ್ರಪ್ಪ? ಆ ಏನ್ ಸಮಸ್ಯೆ ಹೇಳ್ಕೊಳೋ, ಅದೇನಿದ್ರು ನಾನು ಬಂದು ಬಗೆಹರಿಸ್ತೀನಿ ಬೇಕಾದ್ರೆ. ಪಾಪ ಜಗಣ್ಣ ಮುಚ್ಚಮರೆ ಏನ್ ಮಾಡ್ಕೊಳಕ್ ಹೋಗ್ಬೇಡ ಹೇಳಪ್ಪ.
ಎಲೆ ಯಾತು ಏನ್ ಆಗಿಲ್ಲ ಕಣಜ್ಜಿ. ಹ್ಞೂ ಮುಚ್ಚ್ ಮರಿ ಎಂತದು ಏನಿಲ್ಲ, ಹಂಗೇನಾರು ಇದ್ದಿದ್ರ ನಾನು ನಿಮ್ ಮುಂದೆ ಹೇಳೋದಕ್ಕೆ ಯಾಕಜ್ಜಿ ನಾಚಿಕೆ ಪಡ್ಕೊಳಣ. ಹ್ಞೂ ಏನಂದ್ರೆ ಆ ಒಂದ್ ಸ್ವಲ್ಪ ನಾನು ತೋಟಕ್ಕೆ ಒಂದ್ ಸ್ವಲ್ಪ ಆ, ಬಾಳೆ ಸಸಿ ಅಡಿಕೆ ಸಸಿಗಳೆಲ್ಲ ಹಾಕ್ಸೋಣಂತ ಎಲ್ಲ ತೋಟದ ಎಲ್ಲ ರೆಡಿ ಮಾಡಿಸ್ತಿದ್ವಿ ನಾನು ನಮ್ಮಣ್ಣ. ಹಂಗಾಗಿ ಜೆ ಸಿ ಬಿ ಕರೆಸ್ಬೇಕಿತ್ತು. ಅಲ್ಲೊಂದ್ ಸ್ವಲ್ಪ ಆ ಒಂದ್ ಎರಡ್ ಮೂರು ವರ್ಷದಿಂದ ಪ ಇದು ನಮ್ದು ಹೊಲ ಐತಲ್ಲ ಜಿ, ಅವನ್ನೆಲ್ಲದನ್ನು ನೀನ್ ಏನು ರೆಡಿ ಮಾಡ್ಸಿಲ್ಲ, ಏನು ಹೊಲ ಏನು ಉಕ್ಕೆ ಗಿಕ್ಕೆ ಏನು ಓಡ್ಸಿರಲ್ಲ. ಹಂಗಾಗಿ ಆ ರೋಜದ ಗಿಡ ಅವು ಇವು ಎಲ್ಲ ಜಾಸ್ತಿ ಬೆಳೆದು ಬಿಟ್ಟಿದಾವೆ. ಹ್ಞೂ ಅದಕ್ಕೋಸ್ಕರ ಜೆ ಸಿ ಬಿ ಕರ್ಸ್ಬಿಟ್ಟು ಎಲ್ಲ ತೆಗ್ಸ್ಬಿಟ್ಟು ಒಂದ್ ಸ್ವಲ್ಪ ಏನಾದ್ರು ಈ ಸಲ ಮುಂಗಾರು ಏನಾದ್ರು ಮಾಡೋಣ ಅಂತ, ಹ್ಞೂ ರಾಗಿ ಬೆಳೆ ಏನಾದ್ರು ಬೆಳೆನಂತ ನೋಡ್ತಿದೀವಿ ಕಣಜ್ಜಿ. ಅದಕ್ಕೋಸ್ಕರ ಜೆ ಸಿ ಬಿ ಕರ್ಸೋಣಂತ ಒಂದ್ ಎರಡ್ ಮೂರ್ ತಾವ್ ವಿಚಾರಿಸ್ದೆ, ಎಲ್ಲೂ ಸಿಗ್ಲಿಲ್ಲ. ಮೊನ್ನೆ ರಂಗಮಾಮ ಬಾಳೆ ಸಸಿ ಹಾಕ್ತಿತ್ತಲ್ಲ, ಅದಕ್ಕೆ ಜೆ ಸಿ ಬಿ ಕರ್ಸಿದ್ರಲ್ಲ ಜಿ, ನಿಮ್ ನೆಂಟ್ರೆ ಅಂತಲ್ಲ ಅರಸಿಕೇರಿ ಅವರು, ಅವ್ರದ್ದು ನಂಬರ್ ಇದ್ರೆ ಕೊಡ್ತೀಯನಜ್ಜಿ? ಪಾಪ ಆಪ್ರೇಟರ್ ಎಲ್ಲ ಬಲು ಒಳ್ಳೆಯವ್ರಂತೆ, ಬಹಳ ಚೆನ್ನಾಗೆಲ್ಲ ಕೆಲಸ ಮಾಡ್ಕೊಟ್ನಂತೆ ಆ ಹುಡ್ಗ. ಹ್ಞೂ ಹೇಳಿದ್ದೆಲ್ಲ ಚೆನ್ನಾಗಿ ಮಾತು ಕೇಳ್ತಾನೆ, ಬಲು ಚೆನ್ನಾಗಿ ಜೆ ಸಿ ಬಿ ಆಪ್ರೇಟ್ ಎಲ್ಲ ಮಾಡ್ತಾನಂತ ಎಲ್ಲಾರು ಊರವರೆಲ್ಲ ಹೇಳ್ತಿದ್ರು. ಹ್ಞೂ ನಮ್ ರಂಗಜ್ಜ ಕರ್ಸಿತ್ತಲ್ಲ, ಅವ್ರು ಬಲು ಒಳ್ಳೆಯವ್ರಂತೆ, ಕೆಲ್ಸಾನು ಬಹಳ ಚೆನ್ನಾಗಿ ಮಾಡ್ಕೊಡ್ತಾರಂತೆ. ಅದಕ್ಕೆ ಅತ್ಲಾಗಿ ನಾನು ಎಲ್ಲ ಅಂಗಡಿ ತವ ಇವನು ನಮ್ ಪರ್ಮಿಷನ್ ಹಂಗಂತ ಹೇಳ್ದ. ಅದಕ್ಕೆ ಅತ್ಲಾಗಿ ನಾನು ರಂಗಮಾಮನೇ ಸರಿ ಒಂದ್ ಸ್ವಲ್ಪ ದುಡ್ಡು ರೇಟು ಎಲ್ಲ ಹೆಚ್ಚು ಕಮ್ಮಿ ನೋಡಿ ಮಾತಾಡಿ ಕಡಿಮೆಲಿ ಮಾಡಿಸಿ ಕರ್ಸುತ್ತೆ ಅಂತ ರಂಗಮಾಮ ಹುಡುಕೊಂಬಂದೆ. ನೋಡಿರಿ ಇವಜ್ಜ ನೋಡಿರೆ ಮಂತಾವ್ಲೆ ಇಲ್ಲ ಅಲ್ಲಜ್ಜಿ, ಏನಜ್ಜಿ ಮಾಡೋದು ಇವಾಗ? ಆ ಬರೋರ್ಗು ಕಾಯ್ಕೊಂಡ್ ಕೂತ್ಕೊಂಡು ತಿನ್ಕೊಳ್ಳಿ ಹೇಳು, ಇನ್ನೇನ್ ಮಾಡೋಣ
ಅಲ್ಲ ಪಾಪ ಜಗಣ್ಣ, ಯಾವ್ದು ನಮ್ ತೋಟದ ಪಕ್ಕದಲ್ಲಿ ಐತಲ್ಲ ಆ ಹೊಲದ ಬಗ್ಗೆ ಎಲ್ಲ ಮಾತಾಡ್ತಿರೋದು? ಅದೇ ಎರಡ್ ಮೂರು ವರ್ಷದಿಂದ ನೀವು ಏನು ಉಕ್ಕೆ ಗಿಕ್ಕೆ ಏನು ಓಡ್ತಿರಲ್ಲ, ಬೆಳೆ ಏನು ಬೆಳೆದಿರಲ್ವಲ್ಲ ಆ ಪಟ್ಟೇನ?
ಕಣಜ್ಜಿ? ಆ ಪಟ್ಟೆನೇನೆ. ಹ್ಞೂ ನಮ್ಮಪ್ಪಯ್ಯ ತೀರೋದ್ಮೇಲಿಂದನೂ ಆ ಕಡೆ ಹೊಲದ ಕಡೆ ನಾವು ತಲೆ ಹಾಕಿ ನೋಡ್ಲಿಲ್ಲ ಏನಿಲ್ಲ. ಆಮೇಕಿಂದ ನಾನು ನೋಡಿ ಅತ್ಲಾಗಿ ಏನಾದ್ರೂ ಬೆಳೆ ಏನಾರ ಬೆಳೆ ಅನ್ಕಂಡೆ. ಹ್ಞೂ ನಮ್ಮಪ್ಪಯ್ಯ ಪಾಪ ಕಷ್ಟಪಟ್ಟು ಬಲು ಚೆನ್ನಾಗಿ ಎಲ್ಲ ಹೊಲ ಎಲ್ಲ ಚೆನ್ನಾಗಿ ನೋಡ್ಕೊಂಡಿತ್ತು. ಇವಾಗ ಹಿಂಗೆ ಬಿಟ್ರೆ ಸರಿ ಆಗಲ್ಲ ಅಂತ ಅಷ್ಟ್ರಲ್ಲಿ ನಮ್ಮ ಅಣ್ಣ ಬೇರೆ ಕ್ಯಾತೆ ತೆಗೆದ್ಬಿಟ್ನಲ್ಲ. ಹ್ಞೂ ನಮ್ಮ ಅಣ್ಣಂದೇನು ತೊಂದರೆ ಏನಿಲ್ಲ, ನಮ್ಮ ಅತ್ತಿಗೆ ಅದು ಇದು ಮಾತಾಡಿರಲ್ಲ. ಅದಕ್ಕತ್ಲಾಗಿ ತೀರ್ಮಾನ ಆಗಿ ಎಲ್ಲ ಸರಿ ಆಗೋವರೆಗೂ ಸುಮ್ಕೆ ಯಾಕೆ ಹೊಲದತ್ರ ತಿರ್ಗಾ ಹೋಗೋದು, ನಾನೇನಾದ್ರೂ ಟ್ಯಾಕ್ಟ್ರಿ ಕರ್ಸಿ ಉಕ್ಕಿ ಏನಾರ ಓಡ್ಸಿರೆ ತಿರ್ಗಾ ಕ್ಯಾತೆ ತಕ್ಕೊಳೋದು, ನಾಲ್ಕು ಜನ ನೋಡೋರು ಹಂಗೆ ಮಾಡ್ಕೊಳೋದು ಬೇಡ ಅಂತ ನಾನು ಸುಮ್ಕಾಗಿದ್ದೆ ಕಣ್ಗೌರಜ್ಜಿ. ಇನ್ನೇನು ಮಾಡೋಣ? ಹ್ಞೂ
ಏನೋ ಬಿಡ್ಡ ಪಾಪ, ಇವಾಗ್ಲಾದ್ರೂ ಹೆಂಗ ಒಂದಾಗ್ಬಿಟ್ಟು ಹೆಂಗ ಮನ್ಸ್ ಮಾಡ್ಬಿಟ್ಟು ಏನೋ ಆ, ಹೊಲ ಎಲ್ಲ ಹಂಗೆ ಆಳ ಬಿದ್ದಿದ್ ಹೊಲಗಳನ್ನೆಲ್ಲ ಹೆಂಗ ಸದ್ಯ ಬೆಳೆ ಬೆಳಿತಿದ್ರಲ್ಲ ಅಲ್ವಲ್ರಲ್ಲ ಪಾಪ. ಎಷ್ಟೋ ಜನಕ್ಕೆ ಆ, ಪಾಪ ಆ, ವ್ಯವಸಾಯ ಮಾಡೋದಕ್ಕೆ ಆಸ್ತಿ ಇಲ್ದಲೆ ಒದ್ದಾಡ್ತಿರ್ತಾರೆ. ಹ್ಮ್ ಅಂತಂದ್ರೆ ನಿಮ್ಗೆ ಹೊಲ ಎಲ್ಲ ತೋಟ ಎಲ್ಲ ಇದ್ರೂನು ನೀವು ಹಿಂಗೆ ಒಬ್ರಿಗೊಬ್ರು ಅಣ್ಣ ತಮ್ಮ ಇಬ್ರಾಳು ನಿಮ್ಮ ಅಪ್ಪಯ್ಯ ಹೋಗಾದ್ಮೇಲೆ ಜಗಳ ಮಾಡ್ಕೊಂಡ್ಬಿಟ್ಟು ಹಿಂಗ್ ಬಿಟ್ರೆ ಸರಿ ಆಗುತ್ತೆ ಅಂದ್ರಲ್ಲ. ಆ ನೋಡಿ ಒಂದ್ ಸ್ವಲ್ಪ ರೆಡಿ ಗಿಡಿ ಮಾಡಿಸಿ ಬೆಳೆ ಎಲ್ಲ ಬೆಳಿರೋ, ಸುಮ್ಕೆ ಬಿಡ್ಬೇಡ್ರಿ. ಅಬಾ ಬಾ ಬಾ ಅಂತ ಚಿನ್ನದಂತ ಹೊಲನ ನೀವು ಏನು ಬೆಳೆ ಹಾಕ್ತಲೆ ಒಂದ್ ಎರಡ್ ಮೂರ್ ವರ್ಷದಿಂದ ಹಂಗೆ ಬಿಟ್ಟಿರಲ್ರಲ್ಲ ಪಾಪ. ಆ ನಿಮ್ಮ ಅಪ್ಪಯ್ಯ ಏನು ಕಡಿಮೆ ಬೆಳೆ ಬೆಳಿತಿದ್ನೇನೋ, ಅದ್ರಲ್ಲೆಲ್ಲ ರಾಗಿ ಆ ರಾಗಿ ಎಲ್ಲ ಲೋಡ್ಗಟ್ಲೆ ಚೀಲಗಟ್ಲೆ ಎಲ್ಲ ಬೆಳಿತಿದ್ದ ಕಣಪ್ಪ ನಿಮ್ಮ ಅಪ್ಪಯ್ಯ. ಹ್ಮ್ ನೀವು ನೋಡಿದ್ರೆ ಹುಡುಗರು ನೀವು ಪಾಪ ನಿಮ್ಮ ಅಪ್ಪಯ್ಯ ಇದ್ದಿದ್ರೆ ಬಲು ಬೇಜಾರ್ ಮಾಡ್ಕೊಂಡು ತಿತ್ತಕೊಂಡ್ರಲ್ಲ ನಿಮ್ ಅವತಾರಗಳನ್ನ ನೋಡಿ ನೋಡಿ. ಹ್ಮ್ ಏನೋ ಆಯ್ತು ಇವಾಗ, ಹಳೆದೆಲ್ಲ ಯಾಕೆ ನೆನಪು ಮಾಡೋಣ ನಾನು ಇವಾಗ, ಬೇಜಾರ್ ಮಾಡ್ಕೋಬೇಡ ಹಿಂಗ್ ಹೇಳ್ದೆ ಅಂತ. ಹೋಗಿ ನೋಡಿ. ಆ ತಡಿಯಪ್ಪ, ನಿಮ್ ರಂಗಜ್ ಬರುತ್ತೆ. ನಿಮ್ ರಂಗಜ ಬಂದಾದ್ಮೇಲೆ ನಂಬರ್ ಫೋನ್ ನಂಬರ್ ಎಲ್ಲ ಇರ್ಬೇಕು ನಿಮ್ ರಂಗಜನ ಹತ್ರನೇ. ಫೋನ್ ಮಾಡಿ ಕರ್ಸುತ್ತೆ, ಅದೇನು ಮಾತಾಡ್ಕೊಂಡು ಆ, ಹೊಲ ಎಲ್ಲ ಒಂದ್ ಸ್ವಲ್ಪ ರೆಡಿ ಮಾಡಿಸಿ ಬೆಳೆ ಎಲ್ಲ ಹಾಕ್ರಿ, ಏನು ಆಗಲ್ಲ, ಭಗವಂತ ಒಳ್ಳೇದ್ ಮಾಡ್ತಾನೆ. ಹ್ಮ್ ಆ ಭೂಮಿ ತಾಯಿ ಕೈ ಬಿಡಲ್ಲ, ಕಷ್ಟ ಪಡೋರ್ಗೆ ಏನ್ ಕೈ ಬಿಡಲ್ಲ. ಬೆಳೆ ಎಲ್ಲ ಹಾಕ್ರಿ, ಏನು ಆಗಲ್ಲ, ಒಳ್ಳೇದಾಗುತ್ತೆ. ರಾಗಿ ಹಾಕ್ರಲ್ಲ ಪಾಪ, ಅಲ್ಲೇ ಎರಡ್ ಮೂರ್ ವರ್ಷದಿಂದ ಬೇರೆ ಹಂಗೆ ಬಿಟ್ಟಿದಿರಲ್ಲ ಹೊಲಕ್ಕೆ, ಆ ಆಳ್ ಬಿಟ್ಟಿದಿರಲ್ಲ ನೋಡ್ರಿ, ಒಳ್ಳೆ ಫಲವತ್ತತೆ ಇರುತ್ತೆ. ಹ್ಮ್ ಬಲು ಚೆನ್ನಾಗಿ ಬೆಳೆ ಬರುತ್ತೆ ನೋಡು. ಹ್ಮ್ ಚೆನ್ನಾಗಿ ರಾಗಿ ಬರುತ್ತೆ, ಹಾಕ್ರಿ ರಾಗಿ ನೋಡಿ.
ಕಣ್ಗವ್ರಜ್ಜಿ, ಅದಕ್ಕೋಸ್ಕರನೇ ರೆಡಿ ಮಾಡಿಸ್ತಿರೋದು. ಹ್ಞೂ
ಜಗಪ್ಪ ಹಿಂಗ್ ಹೇಳ್ತಿದ್ದೀರಂತ ಬೇಜಾರ್ ಮಾಡ್ಕೋಬೇಡ ಕಣ. ಒಂದ್ ಕೆಲ್ಸ ಮಾಡು, ನಿಮ್ ರಂಗ್ ಮಾಮ ಬರೋವರ್ಗು ನೀನು ಹೋಗಲ್ಲ ಅಂತ ಹೇಳ್ತಿದ್ಯ, ಹಂಗ ಕಾಯ್ಕೊಂಡ್ ಕುತ್ಕೊಳ್ಳುವಂತೆ. ಹಾ ಪಾಪ, ಆ ನಮ್ ಹುಡುಗಿ ಅಲ್ಲಿ ಗ್ಯಾಸ್ ಖಾಲಿ ಆಗೈತ್ ಕಡ್ಲ ಪಾಪ, ಒಳಿಕೆ ಆ ಹುಡುಗಿಗೆ ಎತ್ಕೊಂಬರಕ್ ಆಗಲ್ಲ. ಹ್ಮ್ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಗ್ಯಾಸ್ ಸಿಲಿಂಡರ್ನ ತಗೊಂಬಂದ್ಬಿಟ್ಟು ಆಚೆ ಕಡೆ ಇಡ್ತೀಯಲ್ಲ ಪಾಪ, ಯಾಕಂದ್ರೆ ಪಾಪ ಅವ್ರ ಗ್ಯಾಸ್ನವ್ರು ಬರ್ತಾರಲ್ಲ, ಖಾಲಿ ಆಗಿರೋ ಸಿಲಿಂಡರ್ ಇಲ್ಲಿ ಇಟ್ಟಿರೆ ನೋಡ್ಕೊಂಬಂದು ಕೊಟ್ಟೋಗಿ ಅವ್ರು ತಗೊಂಡು ಹೋಗ್ತಾರೆ. ಹ್ಮ್ ಖಾಲಿ ಸಿಲಿಂಡರ್ನ ತಗೊಂಡು ಹೊಸ ಸಿಲಿಂಡರ್ನ ದುಡ್ಡು ಕೊಟ್ರೆ ಪಾಪ ಕೊಟ್ಟು ಹೋಗ್ತಾರೆ. ಹ್ಮ್ ಬುಕ್ ಎಲ್ಲ ಮಾಡಿದ ಮಾಡಿಸ್ತೀನಿ ನಮ್ಮ ಹುಡ್ಗನ್ ಕೈಲಿ ಇವಾಗ. ಅದಕ್ಕೆ ಪಾಪ ಒಂದ್ ಸ್ವಲ್ಪ ಬೇಗ ಅಲ್ಲಿ ಒಳಗಿರೋ ಖಾಲಿ ಆಗಿರೋ ಸಿಲಿಂಡರ್ ತಗೊಂಬಂದ್ ಆಚೆ ಕಡೆ ಇಡ್ತೀಯಲ್ಲ ಪಾಪ.
ಅಜ್ಜಿ ಒಳಿಕಾಯ್ತಾ? ಹಾ ಸರೋಜಕ್ಕಯ್ಯ ಒಳಿಕಿದಾರ?
ಇಲ್ಲ ಪಾಪ, ನಿಮ್ಮ ಅಕ್ಕಯ್ಯ ಒಳಿಕೆನೆ ಐತೆ. ಆ ಒಂದ್ ಸ್ವಲ್ಪ ಹುಡುಗಿಗೆ ಗ್ಯಾಸ್ ಎಲ್ಲ ಅದು ಪೈಪ್ ಎಲ್ಲ ಕನೆಕ್ಷನ್ ಕೊಟ್ಟಿರುತ್ತೆ ನೋಡು, ಆ ಹುಡುಗಿಗೆ ಬರಲ್ಲ ಕರೆಕ್ಟಾಗಿ, ನೀನೇ ಒಂದ್ ಸ್ವಲ್ಪ ತೆಗೆದು ಅದು ಖಾಲಿ ಸಿಲಿಂಡರ್ ಎತ್ಕೊಂಬರಲ್ಲ ಪಾಪ.
ಸರಿ ಕಣ, ಆಯ್ತು ಹೇಳಜ್ಜಿ, ತಗೊಂಬಂದು ಇಡ್ತೀನಿ. ಅದಕ್ಕೇನಂತೆ. ಅಯ್ಯ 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 ಅಯ್ಯ, ಹೇಳು ಮಾಡ್ಲಾ ಪಾಪ ಒಂದ್ ರೇಟು ಅಂತ. ಅದನ್ನು ಬಿಟ್ಬಿಟ್ಟು ನೀನು ನೀನು ಬೇಡ್ಕಣೋ ರೀತಿಲಿ ಹೇಳ್ತೀಯಲ್ಲ ಅಜ್ಜಿ. ಆ ಯಾಕೆ ನಾನು ನಿಮ್ಮ ಮನೆ ಕೆಲಸ ಮಾಡಂಗಿಲ್ವಾ? ಯಾಕೆ ನಮ್ ರಂಗಜ್ಜ ಆಗ್ಲಿ ನಮ್ ಕುಮಾರಣ್ಣ ಆಗ್ಲಿ ನನ್ನ ಕಷ್ಟದಲ್ಲೆಲ್ಲ ಆಗ್ತಾರೆ, ಸುಮ್ಕಿರು. ನೀನ್ ಹೇಳಿದ್ದೆಲ್ಲ ಕೆಲಸ ಮಾಡ್ಕೊಡ್ತೀನಿ, ನೀನೇನ್ ತಲೆ ಕೆಡ್ಸ್ಕೋಬೇಡ.
ಕಣ್ ಹೋಗ್ಲಾ ಪಾಪ, ಎತ್ಕೊಂಬಂದಿಡು ಆಚೆ ಕಡೆ ಒಂದ್ ರೇಟು. ಇನ್ನೆಲ್ಲ ಪಾಪ ಜಗಣ, ಇನ್ನೇನ್ ಸಮಾಚಾರ? ನಿಮ್ ಹುಡುಗಿ ಕಾಲೇಜಿಗೆ ಸೇರ್ಸಿದ್ಯಂತೆ, ಆ ಬಲು ಚೆನ್ನಾಗೆಲ್ಲ ಮಾರ್ಕ್ಸ್ ಎಲ್ಲ ತೆಗ್ದಾಳಂತಲ್ಲಪ್ಪ, ಪಾಠ ಎಲ್ಲ ಚೆನ್ನಾಗ್ ಬರೀತಾಳಂತೆ, ಎಲ್ಲಾರು ಊರಲ್ಲೆಲ್ಲ ಹೇಳ್ತಿದ್ರಪ್ಪ, ಜಗಪ್ಪರ ಮಗಳು ಬಲು ಚೆನ್ನಾಗ್ ಓದ್ತಾಳೆ, ಆ ಸ್ಕೂಲಿಗೆ ಏನೋ ಫಸ್ಟ್ ಬಂದಿದ್ದಾರೆ ಎಸ್ ಎಲ್ ಸಿ ಅಂತ ಎಲ್ಲ ಮಾತಾಡ್ತಿದ್ರು, ನಿಜ ಎಲ್ಲ ಪಾಪ?
ಹ್ಞೂ ಕಣ್ಗೌರಜ್ಜಿ, ಹ್ಞೂ ನಮ್ಮ ಹುಡುಗಿ ಪಾಪ ಬಲು ಚೆನ್ನಾಗಿ ಓದ್ತಾಳೆ, ಬುದ್ಧಿವಂತಿನೇನೆ. ಹ್ಞೂ ಆದ್ರೆ ಏನ್ ಮಾಡ್ತೀರಾ, ಒಂದ್ ಸ್ವಲ್ಪ ಅವಳಿಗೆ ಅವಾಗ ಅವಾಗ ಕಾಯಿಲೆ, ಹ್ಞೂ ಯಾಕ ರಕ್ತ ಪುಷ್ಟಿ ಎಲ್ಲ ಕಡಿಮೆ ಆಗ್ಬಿಟ್ಟೈತಂತೆ. ಹಂಗಾಗಿ ಒಂದ್ ಸ್ವಲ್ಪ ಒಂದ್ ಎರಡ್ ಮೂರ್ ದಿವಸದಿಂದ ಕಾಲೇಜಿಗೆ ಹೋಗ್ತಿಲ್ಲ. ಅದು ಬಿಟ್ರೆ ಕಾಲೇಜಿಗೆ ಸೇರ್ಸಿದೀನಿ ಕಣಜ್ಜಿ. ಹ್ಞೂ ಚೆನ್ನಾಗಿ ಓದ್ತಾಳೆ ನಮ್ಮ ಹುಡುಗಿನೂ ಅಷ್ಟೇ, ನಮ್ಮ ಹುಡುಗನೂ ಅಷ್ಟೇ, ಬಲು ಚೆನ್ನಾಗಿ ಓದ್ತಾರೆ ಮಾತ್ರ. ಹ್ಞೂ ಓದೋದ್ರ ಬಗ್ಗೆ ಏನು ಅವ್ರ ಬಗ್ಗೆ ಏನು ಮಾತಾಡಂಗಿಲ್ಲ. ಆದ್ರೆ ಏನ್ ಮಾಡ್ತೀಯ ಅಜ್ಜಿ, ಆ ಹುಡುಗಿ ಬರೀ ಒಂದ್ ಸ್ವಲ್ಪ ಆರೋಗ್ಯ ಒಂದ್ ಸ್ವಲ್ಪ ಕಡಿಮೆನೆ ಅವಳಿಗೆ ಯಾಕ. ಹ್ಞೂ
ಹಾ ಜಗಣ್ಣ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ಆ ಹುಡುಗಿಗೆ ರಕ್ತ ಪುಷ್ಟಿ ಎಲ್ಲ ಕಡಿಮೆ ಆಗೋದು ಏನಂದ್ರೆ ಹೊಟ್ಟೆ ತುಂಬಾ ಊಟ ಮಾಡೋದ್ ಕಣ್ಣೆ ಪಾಪ ಆ ಹುಡುಗಿರು. ಇವಾಗಿನ ಕಾಲದ ಹೆಣ್ಮಕ್ಳು ಅಂತೂ ಬಿಡಪ್ಪ, ಹ್ಮ್ ಮುಟ್ಟದೇ ಇಲ್ಲ ನ್ಯಾವಾಗಿ. ಹೊಟ್ಟೆ ತುಂಬಾ ಊಟ ಮಾಡ್ರಿ ಮಾಡ್ರಿ ಅಂತ ನಮಗೂ ಬೈದು ಬೈದು ಸಾಕಾಗ್ಬಿಡುತ್ತೆ. ಹ್ಮ್ ಆ ಹುಡುಗಿ ನಿಮ್ ಹುಡುಗಿ ನೋಡಿದೇನಲ್ಲ ನಾನು, ಬರೀ ಓದೋದ್ರ ಕಡೆ ಗಮನ ಕೊಟ್ಕೊಂಡ್ಬಿಟ್ಟು ತಿಂಡಿ ಊಟದ ಕಡೆ ಕಡಿಮೆ ಮಾಡಿದಾಳೆ. ಹಂಗಾಗಿ ಹಂಗೆ ಸುಸ್ತು ಸೋಲ್ ಆಗಿರುತ್ತೆ. ಹ್ಮ್ ಈ ಕಡೆ ನೀವು ತಿಪ್ಟೂರಿಗೆ ಹೋದಾಗ ಹೊಟ್ಟೆ ಹಸ್ಕೊಂಡ್ ಬೇರೆ ಸ್ಪೆಷಲ್ ಕ್ಲಾಸು ಆ ಕ್ಲಾಸು ಈ ಕ್ಲಾಸು ಅನ್ಕೊಂಡು ಆ ಹೊಟ್ಟೆ ತುಂಬಾ ತಿಂಡಿ ತಿನ್ನಲ್ಲ, ನ್ಯಾಯವಾಗಿ ಟೈಮ್ ಟೈಮ್ ಸರಿಯಾಗಿ ತಿಂಡಿ ಊಟ ಮಾಡಲ್ಲ ನೋಡು. ಹಂಗಾಗಿ ಹಿಂಗೆ ಸುಸ್ತು ಸೋಲ್ ಆಗುತ್ತೆ ಅಷ್ಟೇ, ಇನ್ನೇನಿಲ್ಲ. ಈಗಳೇ ಪಾಪ ಜಗಣ್ಣ, ಒಂದ್ ಮಾತು ಹೇಳ್ತೀನಿ ಕೇಳುವ. ಓದ್ಲಿ, ಓದವ್ರಿಗೆ ಪಾಪ ನಾವು ಯಾವತ್ತೂ ಕೂಡ ಈ ತೊಂದರೆ ಮಾಡೋದ್ ಬೇಡ, ಪಾಪ ಕಷ್ಟಪಟ್ಟು ಓದ್ಲಿ. ಆದ್ರೆ ಮನುಷ್ಯಂಗೆ ಆರೋಗ್ಯ ಮುಖ್ಯ ಅಲ್ವೇನ ಪಾಪ, ಒಂದ್ ಸ್ವಲ್ಪ ಆರೋಗ್ಯದ ಕಡೆನೂ ಗಮನ ಕೊಡಿಸ್ಬೇಕು ನೀವು. ಹ್ಮ್ ಹಂಗೆ ದಿನಾಲೂ ಒಂದ್ರೇಟು ಅವ್ರ ಅಮ್ಮಂಗೆ ಹೇಳು, ವಾರಕ್ಕೆ ಒಂದ್ ಎರಡ್ ಮೂರ್ ದಿವಸ ತರಕಾರಿ ಸಾಂಬಾರು, ಈ ಬೆಂಡೆಕಾಯಿ ಸಾಂಬಾರು, ಪಟ್ಲಕಾಯಿ ಸಾಂಬಾರು, ಆ ಸೊಪ್ಪು ತಗೊಂಬಂದ್ ಸೊಪ್ಪಿನ ಸಾಂಬಾರು ಇವೆಲ್ಲ ಮಾಡ್ಕೊಂಡು ತಿನ್ಬೇಕು, ಆರೋಗ್ಯ ಬಲು ಚೆನ್ನಾಗಿರುತ್ತೆ. ಇನ್ನೇನು ನಾಟಿ ಕೋಳಿ ನಿಮ್ಮಲ್ಲೇ ಐತಲ್ಲ, ನಾಟಿ ಕೋಳಿ ಮೊಟ್ಟೆ ತಿನ್ನಿಸ್ಬೇಕು. ಹ ಹಂಗೆ ಈ ಕಡಲೆ ಬೀಜ, ಕಡಲೆಕಾಳು, ಹಂಗೆ ಈ ಹೆಸರು ಕಾಳು ಇವೆಲ್ಲದನ್ನು ಒಂದ್ ಸ್ವಲ್ಪ ನೆನಾಕ್ಬಿಟ್ಟು ಮೊಳಕೆ ಬರುತ್ತೆ ನೋಡು. ಆ ಇವನ್ನ ತಿಂದ್ರೆ ನೋಡಪ್ಪ ಇನ್ನೂ ಚೆನ್ನಾಗಿ ಶಕ್ತಿ ಇರುತ್ತೆ. ಹ್ಮ್ ಆರೋಗ್ಯನೂ ಬಲು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಹೇಳೋದು, ಸ್ವಲ್ಪ ನೋಡಿ ಆರೋಗ್ಯದ ಕಡೆನೂ ಗಮನ ಹರಿಸು ಹೇಳು. ಹ್ಮ್ ನಿಮ್ ಹೆಂಗಸ್ರಿಗಿರ್ಬೇಕಪ್ಪ ಅವೆಲ್ಲ.
ಸುಮ್ನಿರ್ ಗೌರಜ್ಜಿ ಅತ್ಲಾಗಿ, ನಮ್ಮ ಹೆಂಗಸ್ರಿಗೆ ನಾನು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದ್ದೀನಿ ಅತ್ಲಾಗಿ. ಹ್ಞೂ
ಏ ಪಾಪ, ಹ್ಮ್ ಜಗಣ್ಣ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ಆ ಹುಡ್ಗಿ ಬಗ್ಗೆ ನೀನೇನು ಮಾತಾಡಗಿಲ್ಲ ಕಣಿ ಹೇಳ. ಓ ಪಾಪ, ಏನೇನಂತ ಕೆಲಸ ಮಾಡ್ತಾಳ, ನಿನ್ನಂತೇನೆ ಆ ಹುಡ್ಗಿನೂ ಕೆಲಸ ಮಾಡ್ತಾಳೆ. ಹ್ಮ್ ಮನೆ ಕೆಲ್ಸದ್ದೆಲ್ಲ ಅಡಿಗೆ ತಿಂಡಿ ಎಲ್ಲ ಮಾಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ತಿರ್ಗಾ ಹೊಲತ್ತಾವೆಲ್ಲ ಬರ್ತಾಳೆ ಆ ಹುಡ್ಗಿ. ನಿನ್ನ ನೀನ್ ಹಸ್ಗುಳ್ ಮೇಯಿಸ್ತಿ ಅಂತ ಆ ಹುಡ್ಗಿನು ಹಸ್ಗುಳ್ನೆಲ್ಲ ನಿನ್ ಜೊತೆನೆ ಬಂದು ಬಿಟ್ಕೊಂಡ್ ಬರ್ತಾಳೆ, ಕುರಿ ಮೇಯಿಸ್ತಾಳೆ ಪಾಪ. ಇರೋ ಬರೋ ಕೆಲ್ಸ ಎಲ್ಲ ಆ ಹುಡ್ಗಿ ಮಾಡ್ತಾಳೆ. ಮಾಡ್ಕೊಟ್ರು ನೀನು ಅಂಗ್ರೇಗಾಡ್ತೀಯಲ್ಲ ಪಾಪ. ಆ ಪಾಪ ಜಗಣ್ಣ, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ಇಂಥ ಹುಡುಗಿ ಸಿಕ್ಕಿರೋದಕ್ಕೆ ನೀನ್ ಎಷ್ಟೋ ಜನ್ಮದ ಪುಣ್ಯ ಮಾಡಿ ಹಾಕಲ್ಲ ಪುಣ್ಯ. ಅವು
ಅಗಳ ಇವನು ನಮ್ ಜಗಪ್ಪ ಬಂದು ಬೆಳ್ ಬೆಳಗ್ಗೆ ನಿಂತಾರ ಮನೆ ತಾವ್ ಯಾಕ? ಏನ್ ಸಮಾಚಾರ ಏನಪ್ಪ? ಆ ಇದ್ಯಾಕೆ ಗ್ಯಾಸ್ ತಗೊಂಬಂದು ಆಚೆ ಕಡೆ ಇಟ್ಟಿದ್ದಾರೆ ಸಿಲಿಂಡರ್ನ? ಆ ಇದ್ಯಾಕೆ ಇಟ್ಟಿದ್ದಾರೆ ಏನ? ಏನೇ ಇವಳೆ?
ಅಜ ಇಲ್ಲೇ ಬಂದೀಯಾ? ನೀನ್ ಯಾವಾಗ ಬಂದೆ? ಅಲ್ಕಣಜ, ಹಿಂದೆ ನಿನ್ಕೊಂಡ್ಬಿಟ್ಟು ಜೋರಾಗಿ ಕಿರ್ಚಾಡ್ತೀಯಲ್ಲ ಜ ನೀನು, ನಿಧಾನ ಕರಿಯಕ್ ಆಗಲ್ವಾ? ನಾನು ಇದೇನಾಯ್ತು ಭಗವಂತ ಅಂತ ತಿರುಗಿ ನೋಡ್ತಿದ್ದೀನಿ ನಾನು. ಹ್ಮ್ ಏನೇ ಇವಳೆ ಅಂತ ಕಿರ್ಚಾಡ್ತೈತೆ ಹಿಂದೆ ನಿನ್ಕೊಂಡ್ಬಿಟ್ಟು. ನಿಧಾನಕ್ಕೆ ಮಾತಾಡು. ಹ್ಮ್ ಪಕ್ಕದಲ್ಲಿ ನಿನ್ಕೊಂಡ್ಬಿಟ್ಟು ನೀನು ಕಿರ್ಚಾಡ್ತೀಯಲ್ಲ ಜ ನೀನು.
ಅಯ್ಯ ಅಯ್ಯ, ನಾನು ಮಾತಾಡೋದು ಹಂಗೆ ಅಲ್ವೇನೆ? ಹ್ಞೂ ರೇಗಾಡ್ತೀಯಮ್ಮ ಸುಮ್ನೆ, ಇನ್ ಮುಂದೆ ಮಾತಾಡಂಗೂ ಇಲ್ಲ ನಾನು. ಅಲ್ಕಣೆ ಇದ್ಯಾಕೆ ಆ ಗ್ಯಾಸ್ ಸಿಲಿಂಡರ್ ತಗೊಂಬಂದು ಆಚೆ ಕಡೆ ಮನೆ ಆಚೆ ಕಡೆ ಇಟ್ಟಿದ್ಯಾ? ಆ ಯಾಕೆ ಏನಾಯ್ತೆ?
ನಿನ್ ತಲೆಯಲ್ಲಿ ಏನಾಯ್ತ ಕಾಣನ ಅಲ್ಕಣ ಜೌ, ಗ್ಯಾಸ್ ತಗೊಂಬಂದ್ಬಿಟ್ಟು ಸುಮ್ ಸುಮ್ಕೆ ಯಾರ್ಯಾರು ಮನೆ ಆಚೆ ಕಡೆ ಇಡ್ತಾರೆ ನಜ. ಆ ಸಿಲಿಂಡರ್ ಖಾಲಿ ಆಗಿರೋದಕ್ಕಲ್ವಾ, ಖಾಲಿ ಆಗೈತೆ ತುಂಬಿಸ್ಕೋಬೇಕು. ಹ್ಮ್ ತುಂಬಿರೋ ಸಿಲಿಂಡರ್ ತಗೊಂಡು ಖಾಲಿ ಆಗಿರೋದು ಕೊಡಬೇಕಲ್ಲ, ಅದಕ್ಕೆ ಅವ್ರು ಬರ್ತಾರೆ ಇವತ್ತು. ಹ್ಮ್ ಅದಕ್ಕೋಸ್ಕರ ಕಾಯ್ಕೊಂಡು ನಿಂತಿದ್ದೀನಿ.
ಏಯ್, ಹಿಂಗ್ ಹೇಳ್ತೀನಂತ ಬೇಜಾರ್ ಮಾಡ್ಕೋಬೇಡ. ಹ್ಮ್ ಏನೇ ಈ ಸಲ ಬೇಗ ಸಿಲಿಂಡರ್ ಖಾಲಿ ಆಗ್ಬಿಟ್ಟೈತಮ್ಮ. ಹ್ಞೂ ಒಂದ್ ತಿಂಗಳು ಇಪ್ಪತ್ ಇಪ್ಪತ್ತೈದು ದಿವಸ ಮುಂಚೆನೆ ನೀನು ಇಷ್ಟು ಬೇಗನೆ ಖಾಲಿ ಆಗೈತಲ್ಲ, ಏನ್ ಕತೆ ಅಂತ ಗೊತ್ತಾಗ್ತಿಲ್ವಲ್ಲ ನನಗೆ. ಹಾ
ಜೌ, ನಾನು ಹಂಗೆ ಅನ್ಕಂಡೆ. ಅಲ್ಕಣ ಜೌ, ಈ ತಿಂಗಳು ಎಲ್ಲಾರು ಮನೆ ಕೆಲ್ಸದವ್ರಿಗೆ ಎಲ್ಲಾರ್ಗು ಅಡಿಗೆ ಮಾಡಿದೀವಿ, ಕಾಫಿ ಟೀ ಅಂತೆ, ಆ ಟೈಲ್ಸ್ನವ್ರಿಗೆ, ಬಡ್ಗಿನವ್ರಿಗೆ, ಗಾರೆ ಕೆಲಸದವ್ರಿಗೆ, ಆ ಹಂಗೇನೆ ಆ ಕರೆಂಟ್ ಸ್ವಿಚ್ ಬೋರ್ಡ್ ಎಲ್ಲ ಹಾಕಕ್ ಬಂದಿದ್ರು, ಅವ್ರಿಗೆಲ್ಲರಿಗೂ ದಿನಾಲೂನು ಕಾಫಿ ಅಂತೆ, ಟೀ ಅಂತೆ, ಅಡಿಗೆ ಅಂತೆ, ಊಟ ತಿಂಡಿ ಎಲ್ಲ ಮಾಡ್ಕೊಟ್ಟಿದ್ದಾಳ ಹುಡುಗಿ. ನಾವು ಇವಾಗ ನೋಡಿದ್ರೆ ನಾವು ಗ್ಯಾಸು ಸಿಲಿಂಡರ್ ಖಾಲಿ ಆಗೈತೆ ಯಾಕಂತ ಕೇಳಿದ್ರೆ ಹ್ಮ್ ಆ ಹುಡುಗಿ ಏನಂತ ತಿಳ್ಕೊಳದ, ಹಾ ಬೇಜಾರ್ ಮಾಡ್ಕೊಳದಲ್ಲೇ ಇರುತ್ತ. ಹ್ಮ್ ಒಂದ್ರೇಟು ನೆನಪು ಮಾಡ್ಕೊಂಡು ಹೇಳು, ನೀನು ಮಾತಾಡು, ಸುಮ್ಕೆ ಹಿಂದೆ ಮುಂದೆ ಬರೀ ಮಾತಾಡಕ್ ಹೋಗ್ಬೇಡ.
ಕಣೆ ಮುಕಣೆ, ಥೋ ಹೋಗತ್ಲಾಗಿ. ಏ ನಾನು ಮರ್ತೋಗ್ಬಿಟ್ಟೆ ಕಣೆ, ಹೆಂಗ ನೆನ್ಪ್ ಮಾಡಿದ್ದು ಒಳ್ಳೇದಾಯ್ತು. ಹ್ಞೂ ಪಾಪ ನಾನು ಸರೋಜಮ್ಮ ಕೇಳಿ ಪಾಪ ಆ ಹುಡುಗಿ ಏಟ್ ಬೇಜಾರ್ ಮಾಡ್ಕೊಳ್ತಿದ್ಲೋ ಏನೋ. ಹ್ಞೂ ಹೆಂಗ ಉತ್ತಮ ಆಯ್ತು ಕಣೆ ಹೇಳು. ಹ್ಞೂ ನಿನ್ಗೆ ಮೊದ್ಲು ಕೇಳಿದಕ್ ಸರಿ ಆಯ್ತು. ಅಲ್ ಕಣೆ, ಇವ್ನ್ ಜಗಪ್ಪ ಯಾಕೆ ಬಂದ್ ಹಿಂಗ್ ನಿಂತಾನೆ ಮನ್ ಮುಂದೆ? ಪಾಪ ಜಗಪ್ಪ, ಇದ್ಯಾಕಲ್ಲ ಹಿಂಗ್ ಬಂದಿದ್ಯಾ? ಹಾ ಏನ್ ಸಮಾಚಾರನೋ? ಬೆಳ ಬೆಳಗ್ಗೆ ಮಂತಾವ್ ಬಂದ್ಬಿಟ್ಟಿದ್ಯಾ ಇವತ್ತು? ಯಾ ಸಮಾಚಾರ ಇನ್ನೇನ್ ಹೇಳನ್ ರಂಗಜ್ಜ, ಎಂತದು ಇಲ್ಲ. ಅಲ್ಕಂಡ್ ರಂಗಜ್ಜ, ಆ ಅರಸೀಕೆರೆಯಿಂದ ಮೊನ್ನೆ ನೀನು ಇದಕ್ಕೆ ಜೆ ಸಿ ಪಿ ಕರ್ಸಿದ್ದಲ್ಲ, ಎಲ್ಲ ಬಾಳೆ ಸಸಿ ಹಾಕ್ಸೋದಕ್ಕೆ ಬಾಳೆಗುಂಡಿ ತಗ್ಸಕ್ಕೆ ಜೆ ಸಿ ಪಿ ಕರ್ಸಿದ್ರಲ್ಲ ಜೋ ನಿಮ್ ನೆಂಟ್ರು ನಾವು. ನನಗೂ ಒಂದ್ ಸ್ವಲ್ಪ ನಮ್ ಫೋನ್ ನಂಬರ್ ಇದ್ರೆ ಕೊಡ್ತೀಯಾ? ಒಂದ್ ಸ್ವಲ್ಪ ಕೆಲಸ ಮಾಡಿಸ್ಬೇಕಿತ್ತು ಅವ್ರ ತಾವ. ಹಾ ಇಲ್ಲ ನೀನೇ ಮಾತಾಡ್ಬಿಟ್ಟು ಬರೋದು ಕೇಳ್ತೀಯನ್ ರಂಗಜ್ಜ? ಅಲ್ಕಂಡ್ಲ ಪಾಪ, ಯಾವಾಗ ಬರ್ಬೇಕಿತ್ತು, ಯಾವಾಗ ಕರ್ಸ್ಬೇಕಿತ್ತು ಅವರಿಗೆ? ಇವತ್ತೇ ಕರ್ಸಿದ್ರೆ ಉತ್ತಮ ಆಗ್ತಿತ್ತು ಕಣಜ, ಬಲು ಅರ್ಜೆಂಟು. ನೋಡಿ ಈ ಹುಡುಗನ್ನ ಇವಾಗ ಹೇಳ್ತಿದ್ಯಲ್ಲ ಪಾಪ, ನನಗೆ ಒಂದ್ ಎರಡ್ ಮೂರ್ ದಿವಸದ ಮುಂಚೆನೆ ಹೇಳ್ಬೇಕು ತಾನೆ. ಪಾಪ ಅವ್ರಿಗೂನು ಜೆ ಸಿ ಪಿ ಅಂದ್ಮೇಲೆ ಮಂತಾವಿರುತ್ತೆಲ್ಲ ಪಾಪ, ಅಲ್ಲಿ ಇಲ್ಲಿ ಅಡಕೆ ಸಸಿಗಳು ಟ್ರಂಚ್ ತೆಗಿಯಕ್ಕೆ ಅಲ್ಲಿ ಇಲ್ಲಿ ಹೋಗ್ಬಿಡ್ತಾರೆ ಪಾಪ, ಅವ್ರಿಗೂನು ಕೆಲಸ ಕಾರ್ಯಗಳು ಇರುತ್ತೆ. ಒಂದ್ ಎರಡ್ ದಿವಸದ ಮುಂಚೆನೋ ಇಲ್ಲ ನೆನ್ನೆನೇ ಹೇಳಿದ್ರೆ ಅವ್ರು ಬರೋರು ಇವತ್ತು. ಆ ಸರಿ ಕಣ, ಆಯ್ತು ಹೋಗು, ಒಂದ್ ಕೆಲಸ ಮಾಡ್ತೀನಿ, ನಾನೇ ಫೋನ್ ಮಾಡ್ಬಿಟ್ಟು ಮಾತಾಡ್ತೀನಿ, ಅದೇನು ಎತ್ತ ಅಂತ ಆ ಕರೆಸ್ತೀನಿ ಕಣೆ ಹೇಳು. ಹ್ಞೂ ಕರೆಕ್ಟಾಗಿ ಹೇಳ್ಬೇಕು ಮತ್ತೆ ನನಗೆ, ಮತ್ತೆ ಕರೆಸ್ಬಿಟ್ಟು ಮತ್ತೆ ಪಾಪ ಆಮೇಲೆ ಅವರಿಗೆ ವಾಪಸ್ ಕಳ್ಸೋದಲ್ಲ ಮತ್ತೆ. ಹ್ಞೂ ಡೀಸೆಲಿಗೆ ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು ಅತ್ಲಾಗಿಂದ ಬರ್ಬೇಕು ಪಾಪ, ಅವ್ರಿಗೂನು ಬಲು ನಷ್ಟ ಮಾಡೋದು ಬೇಡ, ನಾವು ಬೇಜಾರು ಮಾಡಿ ಕಳ್ಸೋದು ಬೇಡ, ಕರೆಕ್ಟಾಗಿ ಹೇಳ್ಬೇಕು ನನಗೆ. ಹ್ಮ್ ಅಲ್ಕಂಡ್ ರಂಗಜ್ಜ, ನೀನ್ ಚೆನ್ನಾಗ್ ಮಾತಾಡ್ತೇ ನೀನು. ಸುಮ್ ಸುಮ್ಕೆ ನೀನ್ ಮುಂದೆ ಬಂದ್ಬಿಟ್ಟು ನಾನು ಕರ್ಸಜ ಕರ್ಸಜ ಅಂತ ಹೇಳಕ್ಕಾಗುತ್ತೇನ್ ರಂಗಜ್ಜ? ಹಾ ಕರ್ಸು ಇವಾಗ ಆಯ್ತು. ಹ್ಞೂ ಅದೇನ್ ದುಡ್ಡಿಂದು ನೀನೇ ಮಾತಾಡ್ಕೊಂಬಿಡು. ಹ್ಞೂ ನೀನೇ ನನ್ಗೇನೋ ಯಾವತ್ತೇನ್ ಇದ್ ಮಾಡಲ್ಲ ನೋಡಿ, ನೀನೇ ಮಾತಾಡ್ಕೊಳು.
ಹೇಳಲೇ ಜಗಪ್ಪ, ಒಂದ್ ಕೆಲಸ ಮಾಡ್ತೀನಿ ನಾನು, ಅದೇನು ಹೇಳ್ಬಿಟ್ಟು ಮಾತಾಡ್ಕೊಂಡ್ಬಿಟ್ಟು ಕರೆಸ್ತೀನಿ, ಇಲ್ಲ ಅಂದ್ರೆ ಅದು ಫೋನಲ್ಲಿ ನೀನೇನೇ ಮಾತಾಡು, ನಂಬರ್ ಕೊಟ್ಬಿಡ್ತೀನಿ. ದುಡ್ಡಿನ ವಿಚಾರ ಎಲ್ಲ ನನಗ್ ಮಧ್ಯೆ ಕೇಳಿಬೇಡ್ರಿ ಕಣ್ರಪ್ಪ. ಹ್ಞೂ, ನನಗೆ ಅವೆಲ್ಲ ಗೊತ್ತಾಗಲ್ಲ ಏನಿಲ್ಲ. ಮತ್ತೆ ನೀನು ಜಾಸ್ತಿ ಆಯ್ತಂತ ಹೇಳೋದು, ಆ ಹುಡ್ಗ ಕಡಿಮೆ ಆಯ್ತಂತ ಹೇಳೋದು, ಇವೆಲ್ಲ ಅದನ್ನು ಬೇಡವೇ ಬೇಡ. ಹ್ಞೂ, ನನ್ ಕೆಲಸ ಏನಾಯ್ತು ಏನ್ ಕರೆಸ್ಬೇಕು, ಅವನಿಗೂ ಪಾಪ ಬಾಡಿಗೆ ಉಳಿದ್ರೆ ನೋಡಿ ಅವನಿಗೂ ಹೇಳ್ಬಿಟ್ಟು ಕರೆಸ್ತೀನಿ. ನಿನಗೂ ಇವಾಗ ಹೊಲಕ್ಕೆ ಎಲ್ಲ ಕೆಲಸ ಮಾಡಿಸೋದಕ್ಕೆ ಜೆ ಸಿ ಬಿ ಬೇಕು, ಕರೆಸ್ತೀನಿ. ಇಬ್ರಿಗೂ ಉತ್ತಮ ಆಗ್ಲಿ. ಅದನ್ ಬಿಟ್ಬಿಟ್ಟು ಮಧ್ಯಸ್ಥಿಕೆಯಲ್ಲಿ ನಾನು ದುಡ್ಡಿನ ವ್ಯವಹಾರ ಎಲ್ಲ ಬರಲ್ಲ ಕಣ್ರಪ್ಪ, ನೀವೇ ಅದೇನ್ ಮಾತಾಡ್ಕೊಂಡ್ರಿ ಇಬ್ರಾಳುನು. ನೋಡ ನೋಡಿ ರಂಗಜ್ಜ ಹೆಂಗ್ ಮಾತಾಡುತ್ತಂತವು. ಅಲ್ಕಣಜ, ನೀನ್ ಹಿಂಗೆ ಯಾವತ್ತಾದ್ರೂ ಏನಾರ ವ್ಯಾರಕ್ಕೆ ಕರೆದಾಗ ನೀನು ಜಾಸ್ತಿ ಮಾಡ್ಬಿಟ್ಟೆ, ಕಡಿಮೆ ಮಾಡ್ಬಿಟ್ಟೆ, ಲಾಸ್ ಮಾಡ್ಬಿಟ್ಟೆ ಕಣ್ ರಂಗಜ್ಜ ಅಂತ ಯಾವತ್ತಾರು ಮಾತಾಡಿದಿವ? ಆ ಅಲ್ಲ, ನಮ್ ರಂಗಜ್ಜ ಅನ್ನೋ ಒಂದು ಅಭಿಮಾನದಿಂದ ಬಂದು ಹೇಳ್ತೀವಪ್ಪ, ಅದಕ್ಕೆ ನೀನು ಇಂಥ ಮಾತು ಹೇಳ್ಬಿಟ್ಟಲ್ಲ ಜ ರಂಗಜ್ಜ ನೀನು. ಸರಿ ಕಣ, ಆಯ್ತು ಬಿಡು. ಹ್ಞೂ, ನಾವೇ ಮಾತಾಡ್ಕೊಳ್ತೀವಿ, ಇನ್ನೇನ್ ಮಾಡಕ್ಕಾಗುತ್ತೆ. ನೀನು ಮಾತಾಡಲ್ಲ ಅಂತ ನೀನು ಒಂದ್ ಕಡ್ಡಿ ಮುರಿದಂಗೆ ಹೇಳ್ಬಿಟ್ಟಲ್ಲ ಇನ್ನೇನು. ಅಪ್ಪ ಜಗಣ್ಣ, ಬೇಜಾರ್ ಮಾಡ್ಕೋಬೇಡ ಕಣ, ಹಿಂಗ್ ಹೇಳ್ತಿದ್ದೀನಂತ. ಏನಂದ್ರೆ ಕೆಲವೊಬ್ರುಗಳು ಈ ದುಡ್ಡಿನ ವ್ಯವಹಾರದಲ್ಲಿ ಹೆಚ್ಚು ಕಮ್ಮಿ ಮಾತಾಡ್ಬಿಡ್ತಾರಲ್ಲ ಪಾಪ, ಅದಕ್ಕೆ ನಾನು ಯಾವ್ದನ್ನು ವಹಿಸ್ಕೊಳಕ್ ಹೋಗಲ್ಲ. ಆಯ್ತ್ ಕಣ್ ಬಿಡಪ್ಪ ಇವಾಗ. ಹ್ಞೂ, ನೀನು ನಮ್ಮ ಹುಡ್ಗನೇನೆ ನೋಡೋದೇನು ಮಾತಾಡ್ಬಿಟ್ಟು ಕರೆಸ್ತೀನಿ, ಹೋಗಂಗಾರೆ ನಾನು ಮಾತಾಡ್ತೀನಿ, ನೀನೇನ್ ಬೇಜಾರ್ ಮಾಡ್ಕೋಬೇಡ. ಏನೇ ಆ ಹುಡುಗಿ ತಿಂಡಿ ಗಿಂಡಿ ಏನಾರ ಮಾಡ್ತಿದ್ದಾಳೆ ಇವಾಗ? ಗ್ಯಾಸ್ ಬೇರೆ ಖಾಲಿ ಆಗೈತಂತ ಹೇಳ್ತಿದ್ಯಲ್ಲ. ಹಾ
ಅಜ್ಜ, ಹ್ಮ್, ಆ ಹುಡುಗಿ ಮಾಡ್ತಿದ್ದಾಳ್ ಕಣ್, ಹೋಗು, ಒಲೆಲೇನೆ ತಿಂಡಿ ಮಾಡ್ತಿದ್ದಾಳೆ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಮ್, ಮಧ್ಯಾಹ್ನಕ್ಕೆ ಸಿಲಿಂಡರ್ ತಗೊಂಡಾದ್ಮೇಲೆ ಬೇಕಾದ್ರೆ ಅಡ್ಗೆ ಮಾಡ್ತಾಳಂತೆ. ಇವಾಗ ಅದೆಂತದ ಪಲಾವ್ನೋ ಚಿತ್ರಾನ್ನನೋ ಅವಲಕ್ಕಿನೋ ಏನ್ ಮಾಡ್ತಾಳೋ ಗೊತ್ತಿಲ್ಲ, ಒಟ್ಟಲ್ಲಿ ಏನ್ ಮಾಡಾಕ್ತಾಳೋ ಅದನ್ನ ತಿನ್ನನ್ ಕಣ್ ಹೇಳು ಪಾಪ. ಅವಳಿಗೂನು ರೂಢಿ ತಪ್ಪೈತೆ ಪಾಪ, ಒಲೆಯಲ್ಲಿ ಮಾಡಿ ಮಾಡ್ದಲೆ ದಿನಾಲೂ ಗ್ಯಾಸಲ್ಲಿ ಮಾಡಿ ಮಾಡಿ ಪಾಪ ಹಿಂಸೆ ಆಗ್ಬಿಡುತ್ತೆ ಅವಳಿಗೂ. ನೋಡನ್ ಕಣ್ ಹೇಳು, ಮಾಡಿರ್ತಾಳ ಅದನ್ನೇನೆ ಹಾಕಿಸ್ಕೊಂಡ್ ತಿನ್ನೋಣ, ಇನ್ನೇನ್ ಮಾಡಕ್ಕಾಗುತ್ತೆ.
ಸರಿ ಸರಿ ಆಯ್ತು, ಸದ್ಯ ಏನು ಮಾಡ್ತಿದ್ದಾಳಲ್ಲ ಸದ್ಯ. ಹ್ಞೂ, ಹೋಗಿ ನಾನು ಮಕ ತಕೊಂಬರ್ತೀನಿ, ಅಲ್ಲಿ ಉಚ್ಕೊಂಡ್ ಬಂದು ಅದೇನು ತಿಂಡಿ ಹಾಕೊಂಬರೋದು ಕೇಳ ಆ ಹುಡುಗಿಗೆ. ಇದ್ಯಾಕಮ್ಮ ಹಿಂಗ್ ನಿಂತಿದ್ಯಾ? ಯಾಕಮ್ಮ, ಯಾಕೆ ಏನಾಯ್ತು?
ಹೇ, ಯಾತಿಲ್ಲ ಕಣ್ ಬಾರ್ ಮಗ, ಇನ್ನೇನ್ ಮಾಡೋಣ. ಹ್ಞೂ, ಗ್ಯಾಸ್ ಬೇರೆ ಖಾಲಿ ಆಗೋಯ್ತು, ಅದಕ್ಕೆ ಗ್ಯಾಸ್ನವ್ರು ಬರ್ತಾರೆ ಸಿಲಿಂಡರ್ನವ್ರು, ಅದಕ್ಕೆ ಕಾಯ್ಕೊಂಡು ನಿಂತಿದ್ದೀನಿ.
ಏನಮ್ಮ ಹಿಂಗ್ ಹೇಳ್ತಿದ್ಯಾ? ಅಲ್ಲ ಗ್ಯಾಸ್ ಖಾಲಿ ಆಗೋಯ್ತೇನಮ್ಮ? ಥೋ ಹೋಗತ್ಲಾಗಿ. ತಿಂಡಿ ಗಿಂಡಿ ಅಡ್ಗೆ ಏನಾರ ಮಾಡಿದೀರಾ? ಹಂಗೆ ಇದ್ದೀರಮ್ಮ ನೀವು? ಹಾ, ಅಡ್ಗೆ ಇಡ್ಗೆ ಮಾಡಿದೀರಾ ಇಲ್ಲ ನೀವು?
ಕಂಡ ಪಾಪ. ಹ್ಞೂ, ಆ ಹುಡುಗಿ ಉಪ್ಸಾರು ಮುದ್ದೆ ಮಾಡ್ತೀನಂತ ಹೋದ್ಲು. ನಾನೇ ಬೇಡ ಕಣಮ್ಮ, ಇವಾಗ ಇನ್ನೇನು ಸಿಲಿಂಡರ್ ಬೇರೆ ಖಾಲಿ ಆಗೈತೆ, ಆ, ಒಲೆ ಮೇಲೆ ಒಂದ್ ರೇಟು ತಿಂಡಿ ಗಿಂಡಿ ಏನಾರ ಮಾಡ್ಕೊಂಬ ಹೋಗಮ್ಮ ಅಂತ ಹೇಳ್ದೆ. ಮುಖಣತೆ ಏನ್ ಮಾಡ್ಕೊಂಬರ್ತೀನಿ, ಏನಾದ್ರು ಉಪ್ಪಿಟ್ಟ ಚಿತ್ರಾನ್ನ ಏನಾರ ಮಾಡ್ಕೊಂಬರ್ತೀನಿ ಬೇಗ ಆಗಂಗೆ ಅಂತ ಹೋಗಿದ್ದಾಳೆ.
ಹೋಗ್ರ ಮಾತ್ಲಾಗಿ, ನೀವು ಅಡ್ಗೆ ಏನಾರ ಮಾಡ್ದಲ್ಲ ನೀವು ತಿಂಡಿ ಮಾಡ್ಕೊಂಡ್ ಕುಂತಿರಲ್ರಮ್ಮ, ಏನ್ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ತಡ ಆಗದಮ್ಮ. ಹ್ಮ್ ಅದಕ್ಕೆ ನೀನು ತಿಂಡಿ ಮಾಡೋದಕ್ಕೆ ಹೇಳಿದೀಯಲ್ಲಮ್ಮ. ಹಾ ಏನ್ ಒಲೆಲ್ ಮಾಡಿದ್ರೆ ಏನಾಗುತ್ತೆ ಒಂದ್ ದಿವಸ? ಹಾ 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 ನೀನು ಹೇಳೋದಕ್ಕೂ ಅವಳು ಮಾಡೋದಕ್ಕೂ ಸರಿಯಾಗ್ಬಿಟ್ಟೈತ್ ಕಣ್ ಹೇಳಮ್ಮ. ನನಗೆ ತಿಂಡಿ ತಿನ್ನಕ್ ಆಗಲ್ಲ ಏನಿಲ್ಲ.
ಪಾಪ ಕುಮಾರಣ್ಣ, ಹಿಂಗ್ ಹೇಳಿದ್ರೆ ಸರಿ ಆಗುತ್ತೆಲ್ಲ ಪಾಪ. ಆ ಆ ಹುಡುಗಿ ಪಾಪ ಅವಳಿಗೂ ಮನೆ ಕೆಲಸ ಅದು ಇದು ಮಾಡ್ತಿರ್ತಾಳೆ, ಬಟ್ಟೆ ತೊಳಿಬೇಕು, ಮನೆ ಕೆಲಸ ಮಾಡ್ಬೇಕು, ಆ ಹುಡ್ಗಂಗೆ ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕು, ಒಂದೊಂದ್ ಎರಡೆರಡು ಕೆಲ್ಸಗಳು ಇರ್ತಾವೆಲ್ಲ ಪಾಪ. ನಾವು ಯಾರ ಟೌನಿಗೆ ಕಡೆ ತಿಪ್ಟೂರ್ ಕಡೆ ಏನಾರು ಹೋದ್ರೆ ಪಾಪ ಹಸ್ಗಳ್ನು ಮೇವ್ ಹಾಕೊಂಡು ಅವಳೆ ಕಾಯ್ಕೊಂಡು ಕುಂತಿರ್ತಾಳೆ ಪಾಪ ನೋಡ್ಕೊಂಡು. ಅಂತದ್ರಲ್ಲಿ ನೀನು ಆ ಹುಡುಗಿ ಮೇಲೆ ರೇಗಾಡಿದ್ರೆ ಆಗುತ್ತಿಲ್ಲ ಪಾಪ, ನೀನೇ ಹೇಳು.
ಸರಿ ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ? ನನಗ್ ಹೊಟ್ಟೆ ಹಸಿತೈತೆ, ಏನಾರ ತಿಂಡಿ ಗಿಂಡಿ ಏನಾರ ಮಾಡಿದ್ರೆ ತಗೊಂಬರಕ್ ಹೇಳು, ನನಗ್ ಹೊಟ್ಟೆ ಹಸಿತೈತೆ, ತಿಂಡಿ ತಿನ್ಬೇಕು ಬಿರಿನಿ.
ಇಲ್ಲ ಪಾಪ ಆಯ್ತು, ಆ ಹುಡುಗಿಗೆ ಹೇಳ್ತೀನಿ ಕುತ್ಕ ಇಲ್ಲೇ ತಿನ್ನುವಂತೆ, ಇನ್ನು ತಿಂಡಿ ರೆಡಿ ಆಗಿರ್ಬೇಕು ಈಟೊತ್ತಿಗೆ. ಮಣಿ ಸರೋಜಮ್ಮ, ಸರೋಜಮ್ಮ, ತಿಂಡಿ ಆಗಿದ್ರೆ ತಗೊಂಬಾರಮ್ಮ, ಕುಮಾರಣ್ಣ ಬಂದಿದ್ದಾನೆ ಪಾಪ, ಅವನಿಗೆ ಹೊಟ್ಟೆ ಹಸಿತೈತಂತೆ, ಅದೇನ್ ಮಾಡಿದ್ಯಾ ಬೇಗ ತಗೊಂಬ, ಹಾಕೊಂಡ್ ಬಾ ಬೇಗ.
ಏನೇ ಏನ್ ಮಾಡ್ಕೊಂಬಂದಿಯ ತಿಂಡಿ? ಹಾ ಅಡ್ಗೆ ಏನಾರ ಮಾಡೋದಲ್ವೇನೆ?
ರೀ ಅಡ್ಗೆನೆ ಮಾಡದಂತ ಹೋಗ್ತಿದ್ದೆ ಕಣ್ರಿ, ಏನ್ ಮಾಡದ ಗ್ಯಾಸ್ ಬೇರೆ ಖಾಲಿ ಆಗೋಯ್ತು, ಅದಕ್ಕೆ ಅರ್ಜೆಂಟಲ್ಲಿ ನೀವು ಬೇರೆ ಇವಾಗ ಬಂದ್ಬಿಡ್ತೀರಾ, ಅರ್ಜೆಂಟ್ ಅರ್ಜೆಂಟಲ್ಲಿ ನನಗೆ ಒಲೆಯಲ್ಲಿ ಮಾಡಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಒಂದ್ ಸ್ವಲ್ಪ ಒಲೆಯಲ್ಲಿ ತಿಂಡಿ ಮಾಡ್ದೆ ಕಣ್ರಿ.
ಕಣ ಆಯ್ತು ತಗೊಂಬಾರಮ್ಮ ಅತ್ಲಾಗಿ. ಯಾ ತಿಂಡಿ ತಿನ್ನಕ್ಕೆ ಹಿಂಸೆ ಅಂದ್ರೆ ಹಿಂಸೆ. ಹ್ಞೂ ಏನ್ ಮಾಡ್ಕೊಂಬಂದಿಯಾ ತಿಂಡಿ?
ಆ, ಉಪ್ಪಿಟ್ಟು ಮಾಡಿದೀನಿ ಕಣ್ರಿ, ಉಪ್ಪಿಟ್ಟು ಬಲು ಚೆನ್ನಾಗೈತೆ ತಗೊಳ್ರಿ. ಹ್ಮ್ ಉಪ್ಪಿಟ್ಟುನು ಹಂಗೆ ಒಂದ್ ಸ್ವಲ್ಪ ಹಪ್ಳ ತೇಲ್ಸಿದೀನಿ, ಉಪ್ಪಿಟ್ಟು ಹಪ್ಳ ತಿನ್ರಿ ಹ್ಮ್ ನೆನ್ಸ್ಕೊಂಡು.
ಯಾ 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 ಹೋಗತ್ಲಾಗಿ. ಅಲ್ ಕಣೆ, ನನಗೆ ತಿಂಡಿ ಅಂದ್ರೆ ಮೊದ್ಲೇ ಆಗಲ್ಲ, ಅದ್ರಲ್ಲೂ ಉಪ್ಪಿಟ್ಟಂದ್ರೆ ಮೊದ್ಲೇ ತಿನ್ನಕ್ ಆಗಲ್ಲ ಕಣೆ ನನ್ನ ಕೈಲಿ. ಅಂಥದ್ರಲ್ಲಿ ನೀನ್ ತಿರ್ಗಾ ನೀನು ಎದೆ ಎಲ್ಲ ಉರಿಯಂಗ್ ಆಗೋದ್ ಕಣೆ, ಗ್ಯಾಸ್ಟ್ರಿಕ್ ಆಗಂಗ್ ಆಗ್ಬಿಟ್ಟು. ಹ್ಞೂ ತಿರ್ಗಾ ನೀನು ಉಪ್ಪಿಟ್ಟೆ ಮಾಡ್ಕೊಂಬಂದಿದ್ಯಲ್ಲ. ಯಾ ಹೋಗ ಮಾತ್ಲಾಗಿ, ಏನ ಅನ್ನಿಸ್ತೀರ ಏನ ಆತ್ಲಾಗಿ. ಅಮ್ಮ ನೀನಾದ್ರೂ ಹೇಳೋದಲ್ವೇನಮ್ಮ ಬಂದ್ರಿಟ್ ಅವಳಿಗೆ? ಹ್ಞೂ ಉಪ್ಪಿಟ್ಟು ಮಾಡಿದಾಳ ಅವಳು.
ಹೌದಲ್ಲ ಪಾಪ, ನೀನು ಒಂಥರ ಬರ್ತಾ ಬರ್ತಾ ನಿಮ್ಮ ಅಪ್ಪನಂಗೆ ಆಟ ಮಾಡೋದ್ ಕಲ್ತ್ಬಿಟ್ಟೆ ಕಣ್ಲ ನೀನು. ಆ ಆ, ಪಾಪ ಗ್ಯಾಸ್ ಇಲ್ದಲೆ ಆ ಹುಡ್ಗಿ ಅಯ್ಯ ಅನ್ಕಂಡು ಹಂಗ ಒಲೆಲಿ ಅಡ್ಗೆ ಮಾಡಿ ಹಾಕಿದಾಳೆ. ಹ್ಞೂ ತಿನ್ಕೊಂಡು ಎದ್ದು ಏನ್ ಕೆಲ್ಸ ಆಯ್ತೋ ಅದ್ ಮಾಡೋಣ ಅನ್ನಂಗಿಲ್ಲ, ರೇಗಾಡ್ತಿದ್ಯಲ್ಲಪ್ಪ. ಹ್ಮ್ ಪರವಾಗಿಲ್ಲ ಕಣ, ನೀನು ಒಂಥರ ಕಲ್ತ್ಬಿಟ್ಟೆ ಕಣ ಇತ್ತೀಚೆಗೆ ಯಾಕ. ಆ ಹೋಟ್ಲಲ್ಲಿ ತಿನ್ಕಂಬ ಹೋಗ್ಲ ಹಂಗಾರೆ. ಹ್ಞೂ ನಾವ್ ತಿನ್ಕೊಳ್ತೀವಿ, ಹೋಗು ಹೋಟ್ಲಲ್ಲಿ ತಿನ್ಕಂಬ.
ಕಣ ಆಯ್ತು ಬಿಡಮ್ಮ, ತಿಂತೀನಿ. ಹ್ಞೂ ತಗೊಂಬಾರೆ, ಅದೇನಾಯ್ತು ಅದೇ ತಿಂತೀನಿ, ತಗೊಂಬ ಇಲ್ಲಿ. ಒಂದ್ ರೇಟು ಮೊಸರಿದ್ರೆ ತಗೊಂಬ ಹೋಗು.
ಹ್ಞೂ ಸರಿ ರೀ ಆಯ್ತು ತಗೊಳ್ರಿ ತಿಂತೀರಿ, ಹೋಗ್ಬಿಟ್ಟು ನಾನು ಮೊಸರು ತಗೊಂಬರ್ತೀನಿ ರೀ. ಚೆನ್ನಾಗೈತೆ ನೋಡ್ರಿ ತಿಂಡಿ.
ನೀನ್ ಮಾಡೋದು ಬಲು ಚೆನ್ನಾಗೇ ಇರುತ್ತೆ ಕಣೆ, ಹೋಗಿ. ನನ್ಗೇನು ಬೇಜಾರಿಲ್ಲ ನೀನ್ ತಿಂಡಿ ಮಾಡಿದೆ ಅಂತ. ಏನಂದ್ರೆ ನನಗೆ ತಿಂಡಿ ಆಗಲ್ಲ ಕಣೆ ತಿನ್ನಕ್ಕೆ. ಹ್ಞೂ ಯಾಕ ಒಂಥರ ಹೊಟ್ಟೆಲೆಲ್ಲ ಗಡ್ಸಾಗಂಗೆ ಆಗ್ತಿರುತ್ತೆ, ಒಂಥರ ಗ್ಯಾಸ್ಟ್ರಿಕ್ ಆಗಂಗೆ ಆಗ್ತಿರುತ್ತೆ, ತೇಗ್ ಬರೋಂಗೆ ಆಗ್ತಿರುತ್ತೆ. ಅದಕ್ಕೋಸ್ಕರ ನನಗೆ ಒಂದ್ ಸ್ವಲ್ಪ ಏನಾದ್ರೂ ಅಡುಗೆ ಇದ್ದಿದ್ರೆ ಮುದ್ದೆ ಗಿದ್ದೆ, ಮುದ್ದೆನೋ ರೊಟ್ಟಿ ಇದ್ದಿದ್ರೆ ಸರಿ ಆಗೋದು ಅಂತ ಹೇಳ್ದೆ ಅಷ್ಟೇ, ಇನ್ನೇನಿಲ್ಲ. ಹೋಗು ಒಂದ್ ಸ್ವಲ್ಪ ಮೊಸರು ತಗೊಂಬ.
ಅಲ್ಲ ಮಗ, ನಿನಗ್ ಬುದ್ಧಿ ಇಲ್ವಲ್ಲ ಪಾಪ. ಆ ಹುಡುಗಿ ಪಾಪ ಬೆಳಗ್ಗೆಯಿಂದ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆ ಹುಡ್ಗ ಅರ್ಧ ಅಯ್ಯ ಅನಿಸ್ತಾನೆ. ಹ್ಮ್ ಅವನಿಗೆ ಬೇರೆ ಮಕ ಗಿಕ ಎಲ್ಲ ತೊಳಸಿ ರೆಡಿ ಮಾಡಿಸಿ ಸ್ಕೂಲಿಗೆ ಕಳಿಸ್ಬೇಕು. ಮನೆ ತಿಂಡಿ ಕಸ ಗುಡ್ಸೋದು, ಆ ನೀರ್ ಹಿಡಿಬೇಕು. ಆ ಹುಡುಗಿ ಬಟ್ಟೆಗಳು ಎಲ್ಲಾರ್ದು ಮನೆಯವ್ರದೆಲ್ಲ ಬಟ್ಟೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ತಾಳೆ ಆ ಹುಡುಗಿ. ಇರೋ ಬರೋದೆಲ್ಲ ಕೆಲಸ ಆ ಹುಡುಗಿ ಹಂಗ ಮಾಡ್ಕೊಳ್ತಾಳೆ. ಅಂತದ್ರಲ್ಲಿ ನೀನು ಆ ಹುಡುಗಿಗೆ ಇವತ್ತೇನ ಒಂದ್ ಸ್ವಲ್ಪ ಗ್ಯಾಸ್ ಇಲ್ಲ ಕಣಪ್ಪ, ಗ್ಯಾಸ್ ಖಾಲಿ ಆಗೈತೆ, ಅದಕ್ಕೆ ಒಂದ್ ರೇಟು ಒಲೆಯಲ್ಲೇ ತಿಂಡಿ ಮಾಡಿದಾಳೆ, ಅದಕ್ಕೆ ನೀನು ರೇಗಾಡಿದ್ರೆ ಸರಿ ಆಗುತ್ತಿಲ್ಲ ಪಾಪ. ಆ ನಾವು ಕಷ್ಟಗಳು ಅರ್ಥ ಮಾಡ್ಕೋಬೇಕು, ಸುಮ್ಕೆ ಹೆಣ್ಮಕ್ಳ ಮೇಲೆ ರೇಗಾಡೋದಲ್ಲ. ಹ್ಮ್ ಇವತ್ತೇ ಕಡೆ, ಇವತ್ತೇ ಇನ್ನೊಂದ್ ದಿವಸ ಏನಾದ್ರೂ ಆ ಹುಡುಗಿ ಮೇಲೆ ರೇಗಾಡೋದೇನಾದ್ರು ನೋಡಿದ್ರೆ ಮಾತ್ರ ನೋಡು ಮತ್ತೆ ನಾನು. ಹ್ಮ್.
ಸರಿ ಕಣ, ಆಯ್ತು ಬಿಡಮ್ಮ, ತಪ್ಪಾಯ್ತು. ಹ್ಮ್, ಇನ್ನೊಂದ್ ದಿವಸ ಏನು ಮಾತಾಡಲ್ಲ.